ಒಂದು ಜೇನೇನಾದ್ರೂ ಇವತ್ತು ನಶಿಸೋದ್ರೆ, ಜೇನೇ ಇಲ್ಲ ಪ್ರಪಂಚದಲ್ಲಿ ಅನ್ನೋದೇನಾದ್ರೂ ಆದ್ರೆ, ಒಂದ್ ಮೂರರಿಂದ ನಾಲ್ಕು ವರ್ಷ ಮಾತ್ರ ಭೂಮಿ ಮೇಲೆ ಜೀವಿಗಳು ಏನು ಸಸ್ಯ ಉಪಯೋಗಿಸ್ಕೊಂಡು ಆ ಜೀವನ ಮಾಡ್ತಾ ಇರೋಂಥ ಜೀವಿಗಳು ಇದಾವೆ, ಮನುಷ್ಯರಾಗ್ಬೋದು, ಪ್ರಾಣಿಗಳಾಗ್ಬೋದು, ಯಾರೇ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಅವು ಒಂದ್ ನಾಲ್ಕು ವರ್ಷ ಆದ್ಮೇಲೆ ಅವನು ನಶಿಸೋಗ್ತವೆ ಅಂತ ನನ್ನ ಒಂದಿದು.
ಹ್ಮ್
ಮತ್ತೆ ಹಾಗೆ ಇದು ಅಜೋಲ, ನನ್ನ ಹಸುಗೆ, ಕುರಿಗೆ, ಕೋಳಿಗೆ ಮೇವು.
ಆಯ್ತಲ್ಲ.
ಹಸುಗಳಿಗೆ ಮತ್ತೆ ಕುರಿ, ಮೇಕೆ ಯಾವ್ದಕ್ಕೆ ಕೊಡ್ಲಿ ಸ್ವಲ್ಪ ನೀಟಾಗಿ ಕೊಡ್ಬೇಕು, ನೀಟಾಗಿ ವಾಶ್ ಮಾಡ್ಬೇಕು. ವಾಶ್ ಮಾಡೋದು ಇಂಪಾರ್ಟೆಂಟ್, ಯಾಕೆಂದ್ರೆ ಸಗಣಿ ಇರುತ್ತೆ, ಗಲೀಜ್ ನೀರ್ ಇರುತ್ತೆ ಇದರಲ್ಲಿ.
ಹ್ಮ್
ಅದನ್ನ ಎಷ್ಟು ನೀಟಾಗಿ ವಾಶ್ ಮಾಡ್ತೀವಿ ಅಷ್ಟು ಒಳ್ಳೇದು. ಇಲ್ಲದೆ ಹೋದ್ರೆ ಲಿವರ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಆಮೇಲೆ ಹಂದಿ ಹೆಂಗೆ ಗೊತ್ತಾ, ಸೇಮ್ ನಾವ್ ಹೆಂಗ್ ಸಾಕ್ತಿವಿ ಅದ್ರ ಮೇಲೆ ಆತರ ಇದಾಗುತ್ತೆ. ಆ, ನಾವ್ ಹೆಂಗ್ ಪಾಠ ಮಾಡ್ತೀವಿ ಹೆಂಗೆ. ಈ ನಮ್ಮ ಹಂದಿಗಳು ಹೆಂಗೆ ಅಂದ್ರೆ, ಅದು ಮೇವು ತಿನ್ನೋದೇ ಒಂದ್ ಕಡೆ, ಅದು ಲೆಟ್ರಿನ್ ಒಂದ್ ಜಾಗದಲ್ಲಿ ಬಂದ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಕಡೆ ಎಲ್ ಬೇಕಲ್ಲಿ ಲೆಟ್ರಿನ್ ಮಾಡಲ್ಲ.
ನಾಯಿ ಟ್ರೈನ್ ಮಾಡ್ದಂಗ ಮಾಡ್ಬಿಟ್ಟಿದ್ದೀರ.
ಹಾ ನೋಡಿ, ಅದು ಈ ಕಡೆ ಮೂಲೆಯಲ್ಲೇ ಬಂದ್ ಮಾಡೋದು.
ಹ್ಮ್
ಹಾ ನೆಲ್ಲು ಮಾಡಲ್ಲ, ಈ ಕಡೆ ಮೂಲೆಯಲ್ಲಿ ಬಂದ್ ಲೆಟ್ರಿನ್ ಮಾಡುತ್ತೆ. ನನ್ ಮೇವೆ ಆ ಕಡೆ ಹಾಕಿದ್ರೆ ಮೇವ್ ತಿನ್ನತ್ತೆ.
ಹ್ಮ್
ಅದು ಮೇವ್ ತಿನ್ನಕ್ಕೆ ಒಂದ್ ಜಾಗ, ಲೆಟ್ರಿನ್ ಮಾಡಕ್ಕೆ ಒಂದ್ ಜಾಗ, ಆ ತರ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದೆ. ಇದು ಮೀಟ್ ಪರ್ಪಸ್ಗೆ ಅಂತ ಮಾಡಿರೋದು, ಮೀಟ್ ಪರ್ಸ್ ಮಟನ್ ಪರ್ಪಸ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಇದು ಹೆಂಗೆ ಅಂದ್ರೆ, ನಾನು ನಾಲ್ಕು ಅಥವಾ ಐದ್ ತಿಂಗಳಿಗೆ ಅಷ್ಟೇನೆ ಸಾಕೋದು. ನಾಲ್ಕರಿಂದ ಐದ್ ತಿಂಗಳು ಸಾಕ್ತೀನಿ. ಐದ್ ತಿಂಗಳಾದ್ಮೇಲೆ ಮೀಟ್ ಮೀಟಿಗೆ ಕೊಟ್ಬಿಡ್ತೀನಿ.
ಹ್ಮ್
ಈಗ ನಮ್ಗೆ ಕುರಿಗಳಿಗೆ ನಾವ್ ಎಲ್ಲೋ ಟಬ್ಬಲ್ಲೋ ಅಥವಾ ಏಂತ್ರಲ್ಲೋ ಇರ್ತೀವಿ, ಅದ್ರೊಳಗಡೆ ಅದೇನೋ ಇಕೆ ಇಕ್ಕೋದು ಅಥವಾ ಬಂದ್ ಗಲೀಜ್ ಮಾಡುತ್ತೆ.
ಹ್ಮ್ ಹ್ಮ್
ಇದು ಹಂಗಲ್ಲ, ಆಟೋಮೆಟಿಕ್ ನೀರ್ ಬರುತ್ತೆ. ಹಿಂಗ್ ಪ್ರೆಸ್ ಮಾಡ್ಬಿಟ್ರೆ ಸಾಕು, ಅದು ಇಲ್ಲಿ ನೀರ್ ಕುಡಿಯಕ್ ಬಂದಾಗ ಅದ್ರ ಮೂತಿ ಇಲ್ಲಿ ಎತ್ಕೊ ಇಟ್ಕೊಂಡಾಗ ಪ್ರೆಸ್ ಆಗುತ್ತೆ, ಅದು ಆಟೋಮೆಟಿಕ್ ನೀರ್ ಬರುತ್ತೆ.
ಹ್ಮ್ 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 ಇಲ್ಲಿ ಪ್ರೆಸ್ ಆದ್ರೆ ಸಾಕು, ನೀರು ಲೋಡ್ ಆಗುತ್ತೆ.
ಹಾ ಪ್ರೆಸ್ ನೀರ್ ಬರುತ್ತೆ, ಅದು ಕುಡಿಯುತ್ತೆ ಎಷ್ಟು ಬೇಕಷ್ಟು, ಅಷ್ಟಕ್ಕೆ ಸ್ಟಾಪ್ ಆಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಆ ತರ. ನಾನು ಒಬ್ಬ ಪ್ರಗತಿಪರ ಕೃಷಿಕ, ಅದ್ರ ಜೊತೆಗೆ ಸಮಗ್ರ ಕೃಷಿ ಮಾಡ್ಕೊಂತ ಬರ್ತಾ ಇದ್ದೀನಿ.
ಹ್ಮ್
ನಾನು ಒಂದ ಎಂಟು ಎಕರೆ ನನ್ನ ಜಮೀನಿದೆ. ಎಂಟು ಎಕರೆ ಜಮೀನಲ್ಲಿ ಒಂದ ಒಂದ್ ಐವತ್ತರಿಂದ ಅರವತ್ತು ವೆರೈಟಿ ಹಣ್ಣಿನ ಗಿಡಗಳು, ಮತ್ತೆ ನಮ್ಮ ಇಂಡಿಯಾ ಮತ್ತೆ ಫಾರಿನ್ ವೆರೈಟಿ ಹಣ್ಣಿನ ಗಿಡಗಳನ್ನ ಕೆಲವೊಂದು ಹಾಕಿದ್ದೀನಿ.
ಹ್ಮ್
ಅದ್ರ ಜೊತೆಗೆ ಒಂದ್ ಆರು ಎಕರೆ ಬಾಳೆ ಇದೆ, ಜಿ ನೈನು ಮತ್ತೆ ಏಲಕ್ಕಿ ಬಾಳೆ ಇದೆ.
ಹ್ಮ್ ಹ್ಮ್
ಮತ್ತೆ ಅದ್ರ ಜೊತೆಗೆ ಕೋಕೋ ಹಾಕಿದ್ದೀನಿ. ಕೋಕೋ ಅಂದ್ರೆ ಗೊತ್ತಿರ್ಬೇಕು, ಚಾಕ್ಲೇಟ್ಗೆ ಯೂಸ್ ಮಾಡುವಂಥದ್ದು.
ಚಾಕ್ಲೇಟ್ ಹಣ್ಣು ಅಂತಾರೆ.
ಮತ್ತೆ ಅದ್ರ ಜೊತೆಗೆ ತೆಂಗಿದೆ, ಮತ್ತೆ ಪಪ್ಪಾಯ ಇದೆ.
ಹ್ಮ್ ಹ್ಮ್
ಆ ಹೀಗೆ ಮತ್ತೆ ಒಂದು ಕಿಚನ್ ಗಾರ್ಡನ್ ಅಂತ ಮಾಡ್ಕೊಂಡಿದ್ದೀನಿ ಮನೆಗೆ ತರಕಾರಿ ಮತ್ತೆ ಹಣ್ಣುಗಳು ಮತ್ತೆ ಸೊಪ್ಪು ಈ ತರದನ್ನು ಬೆಳೆಯೋಕೆ. ಮತ್ತೆ ಅದ್ರ ಜೊತೆಗೆ ಒಂದು ಮಿಸ್ರೇಜ್ ಏನಂತ ನಮ್ಮ ಏರಿಯಾಗೆ ಒಂದು ಹೊಸದು, ಕೇರಳ ಸೈಡಲ್ಲಿ ಜಾಸ್ತಿ ಇರುತ್ತೆ, ನಮ್ಮ ಸೈಡಲ್ಲೂ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಇಲ್ಲಿ ಲೋಕಲ್ ಜನಗಳಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್
ಅದು ಒಂದ್ ಕೆಜಿ ಜೇನುತುಪ್ಪ ಎರಡೂವರೆ ಸಾವಿರ ಇದೆ, ಒಂದು ಕೆಜಿ ಜೇನುತುಪ್ಪ.
ಒಂದು ಕೆಜಿ. ಹ್ಮ್
ಇದು ಬಂದು ನಮ್ ಲೋಕಲಲ್ಲೇ ಇದೆ ಇದು. ಅಂದ್ರೆ ಇಲ್ಲಿಯವರೆಗೆ ಇದರ ಸರಿಯಾದ ಮಾಹಿತಿ ಇಲ್ಲದೆ ಇರೋದ್ರಿಂದ ಇದು ಯಾವ್ದು ಅಂತ ಗೊತ್ತಿಲ್ಲ.
ಹ್ಮ್
ಈ ಎಲ್ಲಿರುತ್ತೆ ಅಂದ್ರೆ ಇದು ಈ ಹಳೆ ಗೋಡೆಗಳು ಇರ್ತವೆ, ಮಣ್ಣಿನ ಗೋಡೆ ಮನೆಗಳು. ಆ ಹಳೆ ಗೋಡೆ ಮನೆಗಳಲ್ಲಿ ಒಂಥರ ಈ ಗೂಡ್ ತರ ಕಟ್ಕೊಂಡಿರುತ್ತೆ, ವೈಟ್ ವೈಟ್ ಇರುತ್ತೆ, ಸಣ್ಣಗಿರುತ್ತೆ, ಅದು ಸೊಳ್ಳೆ ತರ ಇರುತ್ತೆ ಹುಳಗಳು.
ಅದೇ ಸಣ್ಣಗೆ ಒಂಥರ ಸಣ್ಣಗಿರುತ್ತೆ. ಹ್ಮ್
ಅದು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿದ್ರೆ ಅದು ಗೊತ್ತಾಗುತ್ತೆ. ಆ ಅದು ಅದೊಂದು ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ತುಂಬಾ ಜನ ಗೊತ್ತಿಲ್ಲ ಇದ್ರ ಬಗ್ಗೆ.
ಅದೇ ಸುಮಾರು ಜನ ಗೊತ್ತಿಲ್ಲ ಜೇನು ಅಂದ್ಬಿಟ್ಟು ಅದು. ಹಾ,
ಇದು ತುಂಬಾ ಮೆಡಿಸಿನ್ ವ್ಯಾಲ್ಯೂ ಜಾಸ್ತಿ ಇದೆ, ಹಂಗಾಗಿ ಸ್ವಲ್ಪ ಕಾಸ್ಟ್ಲಿ.
ಎಲ್ಲಿಂದ ಸರ್ ನಿಮ್ಗೆ ಎಲ್ಲಿಂದ ಗೊತ್ತಾಯ್ತು ಅದರ ಇದೆ ಒಂದು ಪ್ರಾಡಕ್ಟ್ ಇದೆ ಅಂತ ಎಲ್ಲಿ ಗೊತ್ತಾಯ್ತು ಅದರ ಒಂದು?
ಹಾ ಅದೇ ಅದೇ ಗೊತ್ತ ಯಾವ್ದು ಇದಾ, ನಾನು ಸಾಕಷ್ಟು ಕಡೆ ಟ್ರೈನಿಂಗು ಮತ್ತೆ ನಾನು ಹಾಗೆ ಇದು ಅಗ್ರಿ ಅಗ್ರಿಕಲ್ಚರ್ ಬಗ್ಗೆನೇ ಟೂರ್ ಟೂರ್ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಹಂಗಾಗಿ ಸಾಕು ಇದ್ರ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಗಿ ತಂದಿದ್ ನಾನು.
ಒಂದು ಬಾಕ್ಸ್ ಎಷ್ಟು ಬೀಳುತ್ತೆ ಸರ್ ಅದು?
ಒಂದ್ ಬಾಕ್ಸ್ ಎರಡೂವರೆ ಸಾವಿರ ಬೀಳುತ್ತೆ ಒಂದ್ ಬಾಕ್ಸ್ ಅದು.
ಒಂದು ಬಾಕ್ಸು.
ಹಾ, ಬರೀ ಬಾಕ್ಸ್ ಆದ್ರೆ ಐನೂರು ರೂಪಾಯಿ ಬೀಳುತ್ತೆ, ಹುಳು ಸಮೇತ ಆದ್ರೆ ಎರಡೂವರೆ ಸಾವಿರ ಆಗುತ್ತೆ.
ಹ್ಮ್
ಹ್ಮ್
ಹ್ಮ್ ಬನ್ನಿ ಸರ್, ನಿಮ್ಮ ಫಾರ್ಮಲ್ಲಿ ಏನಿದೆ ಒಂದು ರೌಂಡ್ ತೋರಿಸ್ಬಿಡಿ.
ಬನ್ನಿ. ಅದ್ರ ಜೊತೆಗೆ ಮಾಮೂಲಿ ಎಲ್ರಿಗೂ ಗೊತ್ತಿರಂಗೆ ತುಡುವೆ ಜೇನು.
ಹ್ಮ್
ತುಡುವೆ ಜೇನು ಒಂದ್ ಮೂವತ್ತಾರು ಪೆಟ್ಟಿಗೆ ಇದೆ ಈಗ ಸದ್ಯಕ್ಕೆ ನಂದು.
ಮೂವತ್ತಾರು ಮೂವತ್ತಾರು ಎಲ್ಲ ನಿಮ್ಮ ತೋಟದಲ್ಲೆಲ್ಲ ಹಾಕಿದ್ದೀರಾ?
ಮೂವತ್ತಾರು ಪೆಟ್ಟಿಗೆ ಇದೆ, ಮೂವತ್ತಾರು. ಆ, ನನ್ನ ತೋಟದಲ್ಲೆಲ್ಲ ಹಾಕಿದ್ದೀನಿ, ಪಾಲಿನೇಷನ್ಗೋಸ್ಕರ ಹಾಕಿದ್ದೀನಿ.
ಹ್ಮ್
ಒಳ್ಳೆ ಜೇಂತು ಹನಿನೂ ಬರ್ತಾ ಇದೆ ನನ್ನ ಜೇನುತುಪ್ಪ.
ಹ್ಮ್
ಇದನ್ನ ನಾನು ಮಾರ್ಕೆಟಿಂಗು ಮಾಡ್ತಾ ಇದ್ದೀನಿ. ಈಗ ಸ್ವಂತ ನಂದೊಂದು ಬ್ರ್ಯಾಂಡ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ.
ಹ್ಮ್ ಸರ್ ಬ್ರ್ಯಾಂಡ್ ಹೆಸರು?
ಬ್ರ್ಯಾಂಡ್ ಇನ್ನು ನೇಮ್ ಇಟ್ಟಿಲ್ಲ, ಈಗ ಹೊಸದಾಗಿ ನಾನು ಅಪ್ಲಿಕೇಶನ್ ಎಲ್ಲ ಹಾಕಿದ್ದೀನಿ.
ಅಂದ್ರೆ ಶುರು ಮಾಡಬೇಕು ಅಂತ. ಹ್ಮ್
ನಂದೇ ಒಂದು ನನ್ ನನ್ನ ತೋಟದಲ್ಲಿ ಸಿಗುವಂತ ಜೇನುತುಪ್ಪನ ಸೇಲ್ ಮಾಡೋಕ್ಕೋಸ್ಕರ ಒಂದು ಬ್ರ್ಯಾಂಡ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಾ ಇದೀನಿ ನಾನೇನೆ, ಆರ್ಗಾನಿಕ್ ಜೇನುತುಪ್ಪ ಅಂತ ಹೇಳಿ ಮಾಡ್ಬೇಕಂತ.
ಹ್ಮ್
ಆ, ಅದು ಹೆಂಗೆ ಅಂದ್ರೆ ಪಾಲಿನೇಷನ್ ಒಂದಾಯ್ತು, ನನಗೆ ಜೇನುತುಪ್ಪ ಸಿಕ್ತು, ಅದ್ ಮಾರ್ಕೆಟಿಂಗ್ ಆಯ್ತು. ಅದ್ರ ಜೊತೆಗೆ ಪೆಟ್ಟಿಗೆಗಳನ್ನ ಮಾರ್ತಾ ಇದೀನಿ ನಾನು.
ಪೆಟ್ಕೆ.
ಪೆಟ್ಟಿಗೆಗಳನ್ನ ಡಿವೈಡ್ ಮಾಡಿ ಪೆಟ್ಟಿಗೆಗಳನ್ನ ಅದನ್ನು ಒಂದ್ ನಾಲ್ಕೂವರೆ ಸಾವಿರ ಒಂದ್ ಪೆಟ್ಟಿಗೆ ಹಂಗೆ ಸೇಲ್ ಮಾಡ್ತಾ ಇದ್ದೀನಿ.
ಹ್ಮ್
ಹೀಗೆ ಸಮಗ್ರ ಕೃಷಿನಲ್ಲಿ ಕೆಲವೊಂದು ಒಂದ್ ಮೂರ್ನಾಲ್ಕು ವೆರೈಟಿ ಗೆಣಸುಗಳು ಹಾಕೊಂಡಿದ್ದೀನಿ ನನ್ನ ತೋಟದಲ್ಲಿ.
ಗೆಣಸು. ಹ್ಮ್
ಈಗ ನಮ್ ಸೈಡ್ ಹೇಳ್ಬೇಕು ಅಂದ್ರೆ ಈಗ ಒಂದು ಕೆಂಪು ಗೆಣಸು ಒಂದ್ ನೋಡಿರ್ತೀರಿ, ಮಾಮೂಲಿ ಲೋಕಲ್ ಅಲ್ಲಿ ಸಿಗುತ್ತೆ ಅದು ಕೆಂಪು ಗೆಣಸು.
ಕೆಂಪು ಗೆಣಸು. ಹ್ಮ್
ಅದ್ರ ಜೊತೆಗೆ ಇಲ್ಲಿ ಒಂದು ವೈಟ್ ಗೆಣಸು ಅಂತ ನಾನು ಕೇರಳದಿಂದ ತರ್ಸಾಕಿದ್ದೀನಿ.
ಹ್ಮ್
ಇದು ತುಂಬಾ ಚೆನ್ನಾಗಿರುತ್ತೆ, ಸ್ವೀಟ್ ಆಗಿರುತ್ತೆ. ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಎಲ್ಲ ಪಿಂಕ್ ಬರುತ್ತೆ, ಒಳಗಡೆ ಫುಲ್ ವೈಟ್ ಇರುತ್ತೆ.
ಇಲ್ಲಿ ಕಾಣ್ತದಲ್ಲ ಅದನ್ನು.
ಆ ಇದು ಕಾಣ್ತಾ ಇರೋದು. ಅದ್ರ ಜೊತೆಗೆ ನಾವು ನೋಡ್ರಂಗೆ ಇದು ಮರ್ಗೆಣಸು ಮೇಲ್ಗಡೆ ಇರೋದು,
ಹ್ಮ್
ಅದು ಮರ್ಗೆಣಸು ಅದು.
ಹ್ಮ್
ಮತ್ತೆ ಹಾಗೆ ಏಲಕ್ಕಿ ಗಿಡ ಇದೆ ಒಂದ್ ಸ್ವಲ್ಪ.
ಏಲಕ್ಕಿ ಅದು ಸ್ವಲ್ಪ ನಿಮ್ಮ ಮನೆಗೆ ಆಗುವಷ್ಟು.
ಹಾ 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 ಹಾಕೊಂಡಿದ್ದೀನಿ, ಟ್ರಯಲಿಂಗ್ ನೋಡೋಣ ನನ್ನ ಜಾಗದಲ್ಲಿ ಅಂತ ಹಾಕಿದ್ದೀನಿ.
ಹ್ಮ್ ಹ್ಮ್ ಸರ್ ಎಲ್ಲ ಕಡೆ ಬರುತ್ತಾ ಏಲಕ್ಕಿ?
ಹೀಗೆ
ಎಲ್ಲ ಪ್ರದೇಶದಲ್ಲೂ ಬರುತ್ತಾ?
ಆಲ್ಮೋಸ್ಟ್ ಇಳುವರಿ ಕಮ್ಮಿ ಆಗುತ್ತೆ, ಇಳುವರಿ ಕಮ್ಮಿ ಆಗುತ್ತೆ ಅಷ್ಟು ಬಿಟ್ರೆ ಬರುತ್ತೆ, ಬರದೇ ಅಂತ ತೊಂದ್ರೆ.
ಹ್ಮ್ ಹ್ಮ್
ನನ್ನ ಫ್ರೆಂಡ್ ತೋಟದಲ್ಲೂ ನೋಡಿದ್ದೀನಿ ಕೆಲವೊಂದು ಜಾಗದಲ್ಲಿ ಬಂದಿದೆ. ನೀವು ಅದೇ ನಾನು ಮೊದಲೇ ಹೇಳ್ದಂಗೆ ಕೆಂಪು ಗೆಣಸಿದು.
ಕೆಂಪು ಗೆಣಸು.
ಹಾ, ಇದು ನಾನೇನಕ್ಕೆ ಅಂದ್ರೆ ಮಲ್ಚಿಂಗ್ಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ ಇದನ್ನ.
ಹ್ಮ್
ಮಲ್ಚಿಂಗ್ ಈಗ ಕಳೆ ಬೆಳೆಯುತ್ತೆ, ಹಂಗಾಗಿ ಅದೆಲ್ಲದಕ್ಕಿಂತ ಇದಕ್ಕಿಂತ ಅದು ಅದು ಕೆಂಪು ಗೆಣಸು.
ಹ್ಮ್
ಮಲ್ಚಿಂಗಿಗೆ ಫೈನು, ಕಳೆ ಬರಲ್ಲ ಅನ್ನೋ ದೃಷ್ಟಿಯಿಂದ ಮಲ್ಚಿಂಗಿಗೆ ಮಾಡಿದ್ದೀನಿ.
ಹ್ಮ್
ಮತ್ತೆ ಅದ್ರ ಜೊತೆಗೆ ನಿಮ್ಗೆ ಇದು ಕೋಕೋ ಅಂತ ಹೇಳ್ದೆ ಮೊದ್ಲೇ, ಇದು ಕೋಕೋ ಗಿಡ.
ಕೋಕೋ ಕೋಕೋ ಎಷ್ಟಿದೆ ಸರ್ ಈಗ?
ಕೋಕೋ ನಂದೀಗ ಎರಡ್ ಸಾವಿರದ ನಾನ್ನೂರು ಗಿಡ ಇದೆ ನನ್ನ ತೋಟದಲ್ಲಿ.
ಅಂದ್ರೆ ಎಲ್ಲ ಮಧ್ಯ ಮಧ್ಯೆ ನಾಟಿ ಮಾಡಿರೋದು?
ನಾ ಮಧ್ಯ ಮಧ್ಯೆ ನಾವು ತೋಟದಲ್ಲಿ ಮಲ್ಟಿಕ್ರಾಫ್ಟ್ ಇರ್ಲಿ ಅಂತ ಹೇಳಿ ಮಧ್ಯ ಮಧ್ಯ ನಾಟಿ ಮಾಡ್ಕೊಂಡಿದ್ದೀನಿ.
ಹ್ಮ್ ಅಂದ್ರೆ ಎಲ್ಲಾ ತರದ್ದು ಇರಬೇಕು.
ಎಲ್ಲಾ ತರದ್ದು ಇರ್ಬೇಕು. ಸಮಗ್ರ ಕೃಷಿ ಅಂತ ಬಂದಾಗ ಆಲ್ಮೋಸ್ಟ್ ಎಲ್ಲಾವ್ದು ಇರ್ಬೇಕು, ಅದಕ್ಕೋಸ್ಕರ ಮಾಡಿದ್ದೀನಿ.
ಹ್ಮ್
ನಾನು ಇದ್ರಲ್ಲೇ ತುಂಬಾ ಹಣ್ಣಿನ ಗಿಡಗಳನ್ನು ನಾಟಿ ಮಾಡಿದ್ದೀನಿ.
ಹ್ಮ್
ನನ್ಗೆ ಮೇನ್ ಕ್ರಾಫ್ಟ್ ಬಂದು ತೆಂಗು, ಮತ್ತೆ ಈಗ ಈಗ ನಾನು ಪ್ರೆಸೆಂಟ್ ಇನ್ಕಮ್ ಬರ್ತಾ ಇರೋದು ತೆಂಗು ಮತ್ತೆ ಬಾಳೆ ಮತ್ತೆ ಜೇನು.
ತೆಂಗು, ಬಾಳೆ.
ಇದ್ ಮೂರರಲ್ಲಿ ಆರು ಎಕರೆಲ್ಲಿ ಎಕರೆಗೆ ಎಂಟ್ನೂರು ಗಿಡದಂಗೆ ನಾಟಿ ಮಾಡಿದ್ದೀನಿ.
ಒಟ್ಟು ಬಾಳೆ ಆರು ಎಕರೆಲಿದೆ. ಎಷ್ಟು ಗಿಡ ಹಿಡಿಯುತ್ತೆ ಸರ್? ಒಂದು ಎಕರೆಗೆ ಎಷ್ಟು ಗಿಡ ಹಿಡಿಯುತ್ತೆ?
ನಾನು ಸ್ವಲ್ಪ ಹತ್ರಕ್ಕೆ ನಾಟಿ ಮಾಡಿದ್ದೀನಿ.
ಹ್ಮ್
ನಂದು ಐದನೇ ಬೆಳೆ ಬರ್ತಾ ಐತೆ. ಐದನೇ ಬೆಳೆನೂ ತುಂಬಾ ಚೆನ್ನಾಗಿ ಬರ್ತಾ ಐತೆ.
ಈಗ ಐದನೇ ಬೆಳೆ ಅದು.
ಹಾ, ಐದನೇ ಬೆಳೆ.
ಆದ್ರೆ ಸರ್ ಮೂರನೇ ಬೆಳೆಗೆ ಹೋಗ್ಬಿಡುತ್ತೆ ಇಲ್ಲ ಅಂತ ತೆಗ್ಸಾಕ್ತಾರೆ ಇದಾರೆ.
ಈ ಒಂದನೇ ಬೆಳೆಗೆನೆ ಕಿತ್ತಾಕಿರೋರು ಎಷ್ಟೋ ಜನ ಇದ್ದಾರೆ.
ಐದನೇ ಬೆಳೆ ಬರೋ ಕಾರಣ?
ಒಂದ್ ಬೆಳೆಗೆನೆ ನಂದು ಐದನೇ ಬೆಳೆ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹ್ಮ್ ಏಲಕ್ಕಿ ಪ್ಲಸ್ ಪಚ್ಚಬಾಳೆ ಎಲ್ಲ ಇದೆ.
ಹ್ಮ್ ಏ ಪಚ್ಚಬಾಳೆ ಪಚ್ಚಬಾಳೆ ಜೀನೆ ಜೀನೇನಂತ ಹೇಳೋದು ಅದೇನೆ ಪಚ್ಚಬಾಳೆ.
ಹ್ಮ್
ಏಲಕ್ಕಿ ಪುಟ್ಬಾಳೆ ಅದೆಲ್ಲ ಒಂದೇನೆ. ಹ್ಮ್ ಹಾ, ಒಳ್ಳೆ ರೇಟು ಇದೆ, ಒಳ್ಳೆ ದುಡ್ಡು ಆಗಿದೆ ನನ್ಗೆ.
ಏನ್ ರೈಟ್ ಹಂಗಿಲ್ಲ, ತುಂಬಾ ಚೆನ್ನಾಗಿ ರೈಟ್ ಐತೆ. ಹ್ಮ್
ಹಾ, ಇದು ನನ್ನ ಕಿಚನ್ ಗಾರ್ಡನ್ ಇದು.
ಕಿಚನ್ ಗಾರ್ಡನ್ ಯಾವ್ಯಾವ ವೆರೈಟಿ ಇದೆ ಅಂತ ತೋರಿಸ್ಬಿಡಿ.
ಹಾ, ಇದರಲ್ಲಿ ನಿಮ್ಗೆ ಕಿಚನ್ ಗಾರ್ಡನ್ ಬಂದ್ರೆ ಮೊದಲಿಗೆ ಸೌತೆ ಗಿಡ, ನಮ್ ನಾಟಿ ಸೌತೆ ಅದು.
ಹ್ಮ್
ಮತ್ತೆ ಅದ್ರ ಜೊತೆಗೆ ಟೊಮೊಟೊ, ಟೊಮೊಟೊ ಜೊತೆಗೆ ಸ್ವಲ್ಪ ಮೆಣಸಿನ ಗಿಡಗಳು ನಾಟಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಎಲ್ಲ ಸರ್ ನಿಮ್ಮ ಮನೆಗೆ ಎಲ್ಲೂ ಆಚೆ ಕಡೆ ಏನೂ ತರಂಗಿಲ್ಲ.
ಅದ್ರ ಜೊತೆಗೆ ಬದನೆ ಗಿಡ. ಹಾ, ಬದನೆಗೆ ಇದು ಇದು ಪಾಲಕ್ಕು, ಇದು ಪಾಲಕ್ ಬೀಜಕ್ಕೆ ಅಂತ ಬಿಟ್ಕೊಂಡಿದ್ದೀನಿ.
ಪಾಲಕ್ ಸೊಪ್ಪು. ಹ್ಮ್
ಹಾ, ಮತ್ತೆ ಇನ್ನೊಂದು ವಿಶೇಷವಾಗಿ ಏನ್ ಹೇಳ್ಬೇಕಂದ್ರೆ ಇದು ಬೀನ್ಸು.
ಬೀನ್ಸು
ಬೀನ್ಸ್ ಆಲ್ಮೋಸ್ಟ್ ನಮ್ ಕಡೆ ಎಲ್ಲ ಗ್ರೀನ್ ಬೀನ್ಸ್ ನೋಡಿರ್ತೀವಿ.
ಗ್ರೀನ್ ಬ ಗ್ರೀನ್ ಮಾಮೂಲಿ.
ಗ್ರೀನ್ ಬೋನ್ಸ್ ಬೀನ್ಸ್ ಉದ್ದ ಇರುತ್ತೆ, ಮತ್ತೆ ಹೈಬ್ರಿಡ್ ಅಲ್ಲಿ ಲಾಂಗ್ ಬರುತ್ತೆ, ಮತ್ತೆ ಬಳ್ಳಿ ಬೀನ್ಸ್ ಬರುತ್ತೆ.
ಹ್ಮ್
ಇದರಲ್ಲಿ ಶಾರ್ಟ್ ಬೀನ್ಸ್ ಇದು ನಾವೇನ್ ಕಾಳ್ಗೆ ಉಪಯೋಗಿಸ್ತೀವಿ ಆ ತರ ಬೀನ್ಸೇ ಇದು.
ಅಂದ್ರೆ ಉದ್ದ ಬರಲ್ಲ, ಉದ್ದ ತೋಟ
ಉದ್ದ ಬರಲ್ಲ, ಚೋಟ ಬರುತ್ತೆ. ಆ ಚೋಟದಲ್ಲಿ ಒಂದ್ ಏನಂದ್ರೆ ಇದು ಇದ್ರಲ್ಲಿ ಒಂದು ವಿಶೇಷ ಇದೆ. ಈ ಆಲ್ಮೋಸ್ಟ್ ನೀವ್ ಯಾರನ್ನು ಈ ಬೀನ್ಸ್ ನೋಡಿರಲ್ಲ ಅನ್ಕೊಂತೀನಿ ಇಲ್ಲಿ ನಮ್ಮ ಏರಿಯಾದಲ್ಲಿ. ಇದ್ರ ಒಳಗಡೆ ಬಂದ್ರೆ ಬೀನ್ಸ್ ಕಾಳುಗಳು ಬ್ಲಾಕ್ ಇರುತ್ತೆ.
ಬ್ಲ್ಯಾಕ್ ಕಲರು.
ಹಾ, ಇದೊಂದು ವಿಶೇಷ ತಳಿ.
ನಮ್ಮ ಕಡೆ ಎಲ್ಲ ವೈಟು.
ಹಾ, ಇದೆಲ್ಲ ನಾನು ಹೊರಗಡೆ ಹೋದಾಗ ಎಲ್ಲೆಲ್ಲಿ ಸಿಗುತ್ತೆ ಅಂತದನ್ನ ತಂದು ತಂದು ಹಾಕಿ ಬೆಳೆದಿರುವಂತದ್ದು.
ಅದ್ರ ವಿಶೇಷ ಆರೋಗ್ಯಕ್ಕೆ ಏನಾದ್ರು ಉಪಯೋಗ ಆಗುತ್ತಾ?
ಆ ಹೆಲ್ತಿಗೆ ತುಂಬಾ ಒಳ್ಳೇದು ಇದು, ಹೆಲ್ತಿಗೆ ತುಂಬಾ ಒಳ್ಳೇದು.
ಹ್ಮ್
ಟೇಸ್ಟ್ ಒಂದೇ ಇರುತ್ತೆ, ಸೇಮ್ ನಮ್ ಲೋಕಲ್ ಬೀನ್ಸ್ ಏನಿರುತ್ತೆ ಅದೇ ತರ ಟೇಸ್ಟ್ ಇರುತ್ತೆ.
ಎಲ್ಲ ಬ್ಲ್ಯಾಕ್ ವೈಟ್ ಎಲ್ಲ.
ಹಾ, ಬ್ಲಾಕ್ ಕಲರ್ ಇರುತ್ತೆ. ಅಂದ್ರೆ ಮೇಲ್ ನೋಡಿದ್ರೆ ಮಾಮೂಲಿ ಬೀನ್ಸ್ ಅನ್ಕೋತಾರೆ, ಅದನ್ನ ಬೀಜ ಓಪನ್ ಮಾಡಿ ನೋಡಿದಾಗ್ಲೇ ಗೊತ್ತಾಗೋದು ಅದು ಬ್ಲಾಕ್ ಬೀನ್ಸ್ ಅಂತ.
ಹ್ಮ್ ಹ್ಮ್
ಹ್ಮ್, ಇದು ನನಗೆ ಕೇರಳದಲ್ಲಿ, ಹಾ ಕೇರಳದಲ್ಲಿ ಹಾ ಟ್ರಾವೆಲ್ ಟೂರ್ ಟೂರ್ ಮಾಡ್ಬೇಕಾದ್ರೆ ಸಿಕ್ಕಿರೋದು ನನ್ಗದು.
ಹ್ಮ್ ಸರ್ ಇದೆಲ್ಲಿಂದ ತಂದಿದ್ ನೀವು? ಕೇರಳ. ಅದೇ ನೀವು ಟ್ರಾವೆಲ್ ಟೂರ್ ಮಾಡ್ಬೇಕಾದ್ರೆ ಯಾವ್ಯಾವ ತರ ವೆರೈಟಿ ಕಾಣಿಸುತ್ತೆ ಎಲ್ಲ ಸ್ಯಾಂಪಲ್ ತಂದು ಹಾಕ್ತಾ ಇದೀರಾ.
ಹ್ಮ್, ಆ, ಇದು ನಂದು I H R ಅಲ್ಲಿ ತಂದು ತರ್ಸಾಕಿದ್ದು.
ಹ್ಮ್
ಇದು ಅಲಸಂದೆ ತಣ್ಣೆ ಗಿಡ, ತುಂಬಾ ಚೆನ್ನಾಗ್ ಬಂದಿದೆ, ತುಂಬಾ ಚೆನ್ನಾಗಿ ಒಳ್ಳೆ ಕಾಳು ಬರ್ತಾ ಇದೆ ಅದು.
ಹಾ ಹ್ಮ್
ಅದ್ರ ಜೊತೆಗೆ ಇದು ನಾಟಿ ಈರುಳ್ಳಿ.
ನಾಟಿ ಈರುಳ್ಳಿ,
ಆ, ಈಗೆಲ್ಲ ನಾಟಿ ಈರುಳ್ಳಿನ ದೂರ ಮಾಡ್ಕೋತಾ ಇದ್ದಾರೆ.
ಮಾಮೂಲಿ ಸಣ್ಣ ಈರುಳ್ಳಿ. ಹಾ ಈಗೆಲ್ಲೂ ಸಿಗ್ತಾ ಇಲ್ಲ.
ನಾಟಿ ಈರುಳ್ಳಿ ಎಲ್ಲೂ ಸಿಗ್ತಾ ಇಲ್ಲ, ಕಮ್ಮಿ, ತುಂಬಾ ಕಮ್ಮಿ ಆಗ್ಬಿಟ್ಟಿದೆ.
ಹ್ಮ್
ಇದು ನಾನು ಇದು ನನ್ನ ಮನೆ ಬಿತ್ತನೆ ಮಾಡ್ಕೋಬೇಕು ಅಂತ ಹೇಳಿ ಹಾಕ್ಸಿದೀನಿ. ಅದ್ರ ಹಾ ಅದು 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 ಸ್ವಲ್ಪಕ್ಕೆ ಕೆಲಸ ಮಾಡೋದು ಕಮ್ಮಿ ಮಾಡಿದೀನಿ ಅದಕ್ಕೆ.
ಸರ್ ಇದೇನೋ ಒಂಥರ ಟ್ಯಾಂಕ್ ತರ ಮಾಡಬೇಕು, ಒಂದು ಸ್ಪ್ರಿಂಕ್ಲರ್ ಕೊಟ್ಟಿದ್ದೀರಾ. ಹ್ಮ್
ಇನ್ನು ಅದು ಇನ್ನೊಂಚೂರು ಚೆನ್ನಾಗಿ ಮಾಡ್ಬೇಕದು.
ಹ್ಮ್ ಇದು ಉದ್ದೇಶ ಏನ್ ಮಾಡ್ತಾರದು ಅಂತ?
ಅದ್ರ ಜೊತೆಗೆ ಇದ್ ನೋಡಿ, ಆ, ಹೇಳ್ತೀನಿ. ಇದು ಒಂದೇ ಒಂದು ಟ್ಯಾಂಕ್ ಅಲ್ಲಿ ಎಲ್ಲಾ ತರದ್ದು ಗಿಡಗಳನ್ನ, ಅಂದ್ರೆ ಸೊಪ್ಪು, ಮನೆಗೆ ಸೊಪ್ಪು, ಅದು ಮಲ್ಟಿ ಕ್ರಾಫ್ಟ್ ಬರುವಂತ ಸೊಪ್ಪುಗಳನ್ನ ಆ ಹೆಂಗೆ ಅಂದ್ರೆ ಕಟಿಂಗ್ ಮಾಡಿದ್ರು ಮತ್ತೆ ಬರ್ಬೇಕು, ಆ ತರ ಸೊಪ್ಪುಗಳನ್ನ ಹಾಕೊಂಡ್ರೆ ಅದು ಬರ್ತಾ ಇರುತ್ತೆ, ಕಟ್ ಮಾಡ್ಕೊಳ್ಳೋದಷ್ಟೇ.
ಹ್ಮ್ ಸೊಪ್ಪು, ಮನೆಗಾಗಂತ ಸೊಪ್ಪು. ಹ್ಮ್ ಹ್ಮ್
ಅದ್ ಆ ಉದ್ದೇಶಕ್ಕೆ ಇದು ರೆಡಿ ಮಾಡಿದೆ. ಇದು ನನ್ ಕೆಲ್ಸದ ಬಿಸಿನಲ್ಲಿ ಇನ್ನೂ ಫಿನಿಶ್ ಮಾಡಕ್ ಆಗಿಲ್ಲ ಇದು.
ಇದು ಸ್ಪ್ರಿಂಕ್ಲರ್ ಎಲ್ಲಿಂದ ಕೊಟ್ಟಿದ್ದೀರಾ ಸರ್? ಮಧ್ಯ ಹೋಲ್ ಮಾಡಿದ್ದೀರಾ?
ಸೆಂಟರ್ ಸೆಂಟ್ರಲ್ ಲೆವೆಲ್ ಮಾಡ್ಕೊಟ್ಟಿದ್ದೀನಿ.
ಹ್ಮ್
ಹಾ, ಮತ್ತೆ ಅದ್ರ ಜೊತೆಗೆ ಇದು ಒಂದು ಕತ್ತಿಕಾಯಿ, ಇದು ತುಂಬಾ ಪಲ್ಯಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇದು ನಮ್ಮ ಸೈಡ್ ಸರ್, ಇದು ನೋಡಿಲ್ಲ ನಾನು, ಹೊಸ ತರ ನೋಡ್ತಾರದು.
ಇದು ಹೊರಗಡೆ, ಇದು ನಮ್ಮ ಸೈಡೇ ಇದೆ.
ಹ್ಮ್
ಇಂಥ ನಾಟಿ ತಳಿಗಳನ್ನ ಯಾರು ಉಪಯೋಗಿಸ್ಕೊತಾ ಇಲ್ಲ ಸದ್ಯ ಕೇಳ್ಬೇಕಂದ್ರೆ.
ಹ್ಮ್
ಇವೆಲ್ಲ ಹೆಲ್ತ್ಗೆ ತುಂಬಾ ಒಳ್ಳೆವು.
ಎಲ್ಲ ನೀವು ಸ್ಯಾಂಪಲ್ಗೋಸ್ಕರ ತಂದು ಹಾಕ್ತಾ ಇದೀರಾ ಈಗ.
ಹಾ ಹಾ ಹಾಕೊಂಡಿದೀನಿ, ನನ್ನ ಮನೆಗೆ ಯೂಸ್ ಆಗ್ತೈತೆ.
ಹ್ಮ್
ಮತ್ತೆ ಅದ್ರ ಜೊತೆಗೆ ಈಗ ಹೈಬ್ರಿಡ್ ಹಿತ್ಲವ್ರೆಕಾಯಿ ಅಂತ ಹೇಳ್ತೀವಿ, ಚಪ್ರದವ್ರೆ ಅಂತ. ಹಾ ನೋಡಿ, ಇದು ಚಪ್ರದವ್ರೆ.
ಚಪ್ರದವ್ರೆ ಅಂತ ನಮ್ ಕಡೆ. ಹ್ಮ್
ಹಾ, ಅಟ್ಲೀಸ್ಟ್ ನಮ್ಮ ಮನೆಗಾಗುವಷ್ಟಾದ್ರೂ ಇರ್ಬೇಕನ್ನೋ ದೃಷ್ಟಿಯಿಂದ.
ಹ್ಮ್ ಅಂದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹಾ, ಆರೋಗ್ಯ ಚೆನ್ನಾಗಿರುತ್ತೆ.
ನಮ್ಮ ಹೆಲ್ತ್ ಆರ್ಗಿ ಕೆಮಿಕಲ್ ಸೈಡ್ ಹೋಗ್ತಾರ ಬದಲು ಆರ್ಗ್ಯಾನಿಕ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು.
ಹಾ ಹಾ ಹಾ, ಇದು ಗುಂಡ ವೈಟ್ ಬದನೆಕಾಯಿ,
ಅಂದ್ರೆ ಗುಂಡುದು ವೈಟು.
ವೈಟು.
ಹ್ಮ್
ಹ್ಮ್, ಹಾಗೆ ಸಪೋಟ, ಇದು ಕ್ರಿಕೆಟ್ ಬಾಲ್ ಇದು.
ಹೇಳ್ಬೋದು ಸರ್, ಎಷ್ಟು ತಿಂಗಳದ್ದು ಅದು, ಎಷ್ಟು ವರ್ಷ ಆಯ್ತು?
ಹಾ, ಇದು ಹೆಚ್ಚಿಗೆ ಮೂರು ವರ್ಷ ಆಗಿದೆ.
ಮೂರು ವರ್ಷ.
ಹಾ, ಮೂರು ವರ್ಷ.
ಅಂದ್ರೆ ಹೇಳ್ತಾರೆ ಅದು ಮೂರು ವರ್ಷ ಗಂಟ ಕಾಯಿನ ಕಿತ್ತಾಕ್ಬೇಕು ಅಂತಾರೆ.
ನಾವು ಕಿತ್ತೇ ಇಲ್ಲ, ಬಂದಂಗ್ ಬಂದಂಗ್ ತಿಂತಾ ಇದೀವಿ. ಹಾ ಹಾ ಇಲ್ಲ ಇಲ್ಲ, ನಾವು ಬಿಟ್ವಿ, ನಾವ್ ಹಂಗ್ ಮಾಡಿಲ್ಲ, ಬರೋದನ್ನಾದ್ರೂ ತಗೊಳ್ಳೋಣ ಅಂತ ಮಾಡಿದೀವಿ.
ಅವ್ರೊಬ್ಬೊಬ್ರು ಮೂರು ವರ್ಷದ ಗಂಟ ಏನು ಮುಟ್ಲೇಬೇಡಿ, ಕಿತ್ತಾಕ್ಬಿಡಿ ಅಂತಾರೆ ಒಬ್ಬೊಬ್ರು. ಹ್ಮ್
ನೋಡಿ ಇಲ್ಲಿ ಹೆಂಗ್ ಬಂದಿದೆ ಫಸಲು.
ಹ್ಮ್
ಹಾ, ಗಿಡ ತುಂಬಾ ಕಾಯಿ ಇದೆ. ಮತ್ತೆ ಇದು ಅಜೋಲ.
ಒಂದ್ ಎರಡ್ ಮೂರ್ ನಾಲ್ಕೈದು ಕೆಜಿ ಆಗು ಸರ್ ಇದೆ.
ಹ್ಮ್ ಬರುತ್ತೆ, ಐದ್ ಕೆಜಿ ಬರುತ್ತೆ.
ಹ್ಮ್
ಮತ್ತೆ ಹಾಗೆ ಇದು ಅಜೋಲ, ನನ್ನ ಹಸುಗೆ, ಕುರಿಗೆ, ಕೋಳಿಗೆ ಮೇವು.
ಅಜೋಲ. ಸರ್, ಈಗ ರೈತರು ಅಜೋಲ ಬಗ್ಗೆ ಆಲ್ಮೋಸ್ಟ್ ಗೊತ್ತಿಲ್ಲ.
ಸರ್, ನಾನು ಇಲ್ಲಿವರೆಗೂ ಎಷ್ಟು ಇಂಟರ್ವ್ಯೂ ಕೊಟ್ಟಿದ್ದೀನಿ, ಪ್ರತಿಯೊಂದು ಇಂಟರ್ವ್ಯೂನಲ್ಲೂ ಅಜೋಲ ಬಗ್ಗೆ ಹೇಳಿದ್ದೀನಿ.
ಹ್ಮ್
ಇದು ಅಜೋಲ ನಾವು ಹಸುಗಳಿಗೆ ಮತ್ತೆ ಕುರಿ, ಮೇಕೆ ಯಾವುದಕ್ಕೆ ಕೊಡ್ಲಿ ಸ್ವಲ್ಪ ನೀಟಾಗಿ ಕೊಡ್ಬೇಕು, ನೀಟಾಗಿ ವಾಶ್ ಮಾಡ್ಬೇಕು. ವಾಶ್ ಮಾಡೋದು ಇಂಪಾರ್ಟೆಂಟ್, ಯಾಕೆಂದ್ರೆ ಸಗಣಿ ಇರುತ್ತೆ, ಗಲೀಜ್ ನೀರು ಇರುತ್ತೆ ಇದರಲ್ಲಿ.
ಹ್ಮ್
ಅದನ್ನ ಎಷ್ಟು ನೀಟಾಗಿ ವಾಶ್ ಮಾಡ್ತೀವಿ ಅಷ್ಟು ಒಳ್ಳೇದು. ಇಲ್ಲದೆ ಹೋದ್ರೆ ಲಿವರ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ.
ಹ್ಮ್
ಆ, ಅದ್ರ ಜೊತೆ ಕೋಳಿಗಾದ್ರೆ ನಾವು ಹಂಗೆ ಕೊಡ್ಬೋದು, ಕೋಳಿಗೇನ್ ತೊಂದ್ರೆ ಇಲ್ಲ.
ಹ್ಮ್
ಕೋಳಿಗೆ ಹಂಗೆ ತೆಗೆದ್ಬಿಟ್ಟು ಫೀಡ್ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಕೊಡ್ಬೋದು, ಕೋಳಿಗೇನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ನಾವು ಹಸು ಮತ್ತೆ ಕುರಿ ಈ ತರದ್ದು ಕೊಡೋದಾದ್ರೆ ಸ್ವಲ್ಪ ನೀಟಾಗಿ ವಾಶ್ ಮಾಡೋದು ಇಂಪಾರ್ಟೆಂಟ್.
ಹ್ಮ್ ಸರ್, ಇದು ರೈತರುಗಳಿಗೆ ಗೊತ್ತಿಲ್ಲ ಯಾವ ತರ ಪ್ರಿಪೇರ್ ಮಾಡೋದು, ಮತ್ತೆ ಎಲ್ಲಿಂದ ತರೋದು, ಇದು ಇದು ಬೀಜನೋ ಬಳ್ಳಿನೋ ಯಾವ ತರ ಇವೆಲ್ಲ ಯಾರಿಗೂ ಗೊತ್ತಿಲ್ಲ.
ಹಾ ಹಾ ಸರ್ ಇದು ಹಾ ಇಲ್ಲ, ಇದು ಮೇಲ್ಗಡೆ ನೀರ್ ಮೇಲೆ ಇದು ಏನ್ ತೇಲ್ತಾ ಇದೆ ಇದನ್ನೇ ತಗೊಂಡೋಗಿ ಹಾಕೋದಷ್ಟೇ.
ಹ್ಮ್
ಇದೇನ್ ಬೀಜನೂ ಅಲ್ಲ, ಬಳ್ಳಿನೂ ಅಲ್ಲ, ಏನೂ ಅಲ್ಲ.
ಹ್ಮ್ ಸರ್, ಇದು ಬೇರು ಅಂತ ಏನಿರಲ್ಲ, ಇರುತ್ತೆ.
ಬೇರೆ ಇದೆ ನೋಡಿ, ಅದ್ರಲ್ಲಿ ಸಣ್ಣ ಸಣ್ಣ ಬೇರೆ ಇದೆ ನೋಡಿ, ನೀರ್ ಮೇಲೆ ತೇಲುತ್ತಿದ್ದು.
ಹ್ಮ್ ತೇಲುತ್ತೆ.
ಹಾ, ಇದು ಒಂದು ಸಲ ನಾವು ಈಗ ರೆಡಿ ಮಾಡ್ಕೊಂಡು ಇಷ್ಟು ಫುಲ್ ಆಯ್ತು ಅಂದ್ರೆ ಈ ಪಾಂಟು ಇಪ್ಪತ್ತೈದು ಭಾಗನ ಒಂದ್ ದಿವ್ಸಕ್ಕೆ ತೆಗಿಬೋದು.
ಹ್ಮ್
ಅಂದ್ರೆ ಇದು ಒಂದು ಹತ್ ಹತ್ತಡಿ ನಾಲ್ಕಡಿ ಅಗಲ ಇದೆ, ಇದ್ರಲ್ಲಿ ಕಮ್ಮಿ ಅಂದ್ರೆ ಎರಡರಿಂದ ಮೂರ್ ಕೆಜಿ ಒಂದ್ ದಿವ್ಸಕ್ಕೆ ಬರುತ್ತೆ.
ಇಪ್ಪತ್ತೈದು ಭಾಗ. ಹ್ಮ್ ಒಂದು ದಿವಸಕ್ಕೆ.
ಒಂದ್ ದಿವ್ಸಕ್ಕೆ ಎರಡರಿಂದ ಮೂರ್ ಕೆಜಿ ತೆಗಿಬೋದು.
ಹ್ಮ್
ನಾಳೆ ಮತ್ತೆ ಎರಡ್ ಮೂರ್ ಕೆಜಿ ಬಂದಿರುತ್ತೆ, ಅಷ್ಟು ಫುಲ್ ಆಗಿರುತ್ತೆ ಆತರ.
ಎಷ್ಟು ಆಳ ಇದೆ ಸರ್ ಇದು? ಇಷ್ಟು ಆಳ ಅಂತ ಅಷ್ಟು ಅರ್ಧ ಅಡಿ ಇದ್ರೆ ಸಾಕು.
ಸರ್ ಇದು ಅರ್ಧ ಅಡಿ ಅಷ್ಟೇನೆ, ಅರ್ಧ ಅಡಿ ಅಷ್ಟೇನೆ ಇದು. ಹ್ಮ್ ಇದಕ್ಕೆ ಅರ್ಧ ಅಡಿ ಅಂದ್ರೆ ಒಂದ್ ಅರ್ಧ ಇಂಚ್ ಅಥವಾ ಒಂದ್ ಇಂಚ್ ಅಷ್ಟು ಮಣ್ಣು, ಒಳ್ಳೆ ಫಲವತ್ತಾಗಿರೋ ಮಣ್ಣು, ಒಳ್ಳೆ ಫಲವತ್ತಾಗಿರೋದು ಮಣ್ಣು.
ಅಂದ್ರೆ ಒಳಗಡೆ ಏನಾರು ಹಾಕಿದ್ದೀರಾ ಅರ್ಧ ಅಡಿ ಒಳಗಡೆ? ಮಣ್ಣು, ಮಾಮೂಲಿ ಮಣ್ಣು ಯಾವ್ದಾರು. ಹ್ಮ್
ಆ ಆ ಮಣ್ಣಿನ ಮೇಲ್ಗಡೆ ಏನ್ ಮಾಡ್ಬೇಕು, ಅರ್ಧ ಅಡಿ ನಿಲ್ಲುವಷ್ಟು ನೀರ್ ತುಂಬಬೇಕು.
ಹ್ಮ್
ನೀರ್ ತುಂಬಿ ಆದ್ಮೇಲೆ ಒಂದು ಐದ್ ಕೆಜಿ ಅಷ್ಟು ಸಗಣಿ, ಸಗಣಿನ ಚೆನ್ನಾಗಿ ಕಲಸಿ ಬಗಡ ಮಾಡಿ ಇದ್ರೊಳಗಡೆ ಉಯ್ಬೇಕು.
ಸಗಣಿ. ಹ್ಮ್ ಹ್ಮ್
ಉಯ್ದು ಒಂದ್ ನಾಲ್ಕು ಅಂದ ಐದ್ ದಿವಸ ಕೊಳೆಯುತ್ತದು. ಕೊಳ್ತಾದ್ಮೇಲೆ ನಾವು ಎಲ್ಲಾದ್ರೂ ಒಂದು ಇನ್ನೂರ ಐವತ್ತು ಗ್ರಾಮ್ ಅಷ್ಟಾದ್ರೂ ಸಾಕು ಅಜೋಲ.
ಹ್ಮ್ ಒಂದ್ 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 ಅಡಿ ತಂದ್ರೆ ಸಾಕು.
ಒಂದ್ ಇಡೀ ಒಂದ್ ಇಡೀ ಒಂದ್ ಇಡೀ ತಗೊಂಬಂದು ಅದಕ್ಕೆ ಹಾಕಿದ್ರೆ ಅದು ಒಂದ್ ಟೆನ್ ಡೇಸ್ ಅಲ್ಲಿ ಫುಲ್ ಆಗುತ್ತೆ, ಫುಲ್ ಆಗುತ್ತೆ ಸರ್.
ಹ್ಮ್ ಫುಲ್ ಆಗುತ್ತೆ. ಯಾವ ಪ್ರಾಣಿ ಕೊಡ್ಬೋದು ಸರ್ ಇದನ್ನ?
ಇದು ಹೇಳ್ತೀನಿ, ಟೆನ್ ಡೇಸ್ ಅಲ್ಲಿ ಫುಲ್ ಆಗುತ್ತೆ.
ಹ್ಮ್
ಟೆನ್ ಡೇಸ್ ಅಲ್ಲಿ ಫುಲ್ ಆದ್ಮೇಲೆ ಡೈಲಿ ಈಗ ಮಿನಿಮಮ್ ಅಂದ್ರೆ ಎರಡು ಕೆಜಿನ ತೆಗಿತಾ ಹೋಗ್ಬೋದು.
ದಿವಸ ಪರ್ ಡೇಗೆ ಎರಡು ಕೆಜಿ ತೆಗಿಬೋದು.
ಡೈಲಿ ಪರ್ ಡೇ ಎರಡು ಕೆಜಿ ತೆಗಿಬೋದು
ಯಾವ್ದು ಎರಡು ಕೆಜಿ ಎಷ್ಟು
ಸರ್. ಹಸುಗಾದ್ರೆ ಒಂದು ಹಸುಗೆ ಅರ್ಧ ಕೆಜಿ ಕೊಡ್ಬೋದು. ನಾವು ನೀಟಾಗಿ ವಾಶ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀಟಾಗಿ ವಾಶ್ ಮಾಡ್ಕೊಡ್ಬೇಕು.
ವಾಶ್ ಅಂದ್ರೆ ಯಾವ ತರ ಸರ್ ಇದನ್ನ ತಗೋತೀವಿ ನಾವು ನೀರಿಂದ?
ಇದನ್ನ ತಗೊಂಡು ಬಕೆಟ್ ಅಲ್ಲಿ ಅಥವಾ ಟಬ್ ಅಲ್ಲಿ ಹಾಕೊಂಡು ಅದಕ್ಕೆ ಚೆನ್ನಾಗಿ ನೀರ್ ಹಾಕಿ ಎರಡ್ ಮೂರ್ ಸಲ ಇಸಿಗೆ ತೊಳೆದು ಮತ್ತೆ ಇನ್ನು ಅದ್ ನೀರ್ ಚೇಂಜ್ ಮಾಡಿ ಮತ್ತೆ ಇನ್ನೊಂದ್ ರೌಂಡ್ ತೊಳೆದ್ರೆ ಅದು ಒಟ್ಟಿನಲ್ಲಿ ಅದ್ರಲ್ಲಿ ಕಪ್ಪು ನೀರ್ ಇರುತ್ತೆ, ಆ ಕಪ್ಪು ನೀರು ಹೋಗ್ಬೇಕು, ಫುಲ್ ವೈಟ್ ನೀರ್ ಆಗ್ಬೇಕು, ಹ್ಮ್ ಕೊಳೆ ಹೋಗ್ಬೇಕು.
ಹ್ಮ್ ಕಪ್ಪು ನೀರು, ಕೊಳೆ ಕೊಳೆ ಅದ್ರಲ್ಲಿ ಇರೋ ಅಂಥದ್ದೆಲ್ಲ ಕ್ಲೀನ್ ಆಗ್ಬಿಡ್ಬೇಕು.
ಆ ತರ ಮಾಡಿದ್ರೆ ಫೈ ಫೈನು. ಒಂದ್ ಹಸುಗೆ ಅರ್ಧ ಕೆಜಿ ಕೊಡ್ಬೋದು.
ಹ್ಮ್
ಕುರಿಗಾದ್ರೆ ಒಂದ್ ನೂರೈವತ್ತರಿಂದ ಇನ್ನೂರು ಗ್ರಾಮ್ ಹೈಯೆಸ್ಟ್.
ಹ್ಮ್ ಇದು ಟಾರ್ಪಲ್ ಸರ್ ಯಾವ ಕಡೆ ತಂದಿದ್ದು? ನಮ್ಮ ಲೋಕಲ್ ಆಗಿ ನಮ್ಮ ಲೋಕಲ್ ಸಿಗುತ್ತೆ ಏನಾರು ಅವೈಲಬಲ್ ಇದೆಯಾ?
ಸರ್ ಇದು ಆನ್ಲೈನ್ ಅಲ್ಲಿ ತರ್ಸ್ಕೊಂಡಿದ್ದೆ. ಆನ್ಲೈನ್ ಅಲ್ಲಿ, ಲೋಕಲ್ ಅಲ್ಲಿ ಇಲ್ಲ, ಬೆಂಗಳೂರು ಮಾರ್ಕೆಟ್ ಸಿಗುತ್ತೆ, ಆನ್ಲೈನ್ ಅಲ್ಲಿ ಬೇಜಾನ್ ಸಿಗುತ್ತೆ, ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಬೋದು.
ಹ್ಮ್ ಸರ್ ಇದು ಒಂದು ಟಾರ್ಪಲ್ ಅಂದ್ರೆ ಎಷ್ಟು ವರ್ಷ ಬರ್ಬೋದು ಬಾಳಿಕೆ?
ಸರ್ ಇದು ನಾಲ್ಕರಿಂದ ಐದು ವರ್ಷ ಬರುತ್ತೆ ಕರೆಕ್ಟ್ ಆಗಿ. ಆಮೇಲೆ ಇನ್ನೊಂದು ಹೇಳೋದು ಮಾಡ್ತೀನಿ ನಾನು, ಇದು ನಾವ್ ಇದನ್ನ ಮಾಡಿ ಆದ್ಮೇಲೆ ನಿಮ್ಗೆ ಎರಡು ಎಕ್ಸ್ಪೆರಿಮೆಂಟ್ ಮಾಡಿದೀನಿ ನಾನಿಲ್ಲಿ.
ಏನು?
ಒಂದು ಬಿಸಿಲಲ್ಲಿ ಮಾಡಿದೀನಿ. ಇದು ನೋಡಿ ನಿಮ್ಗೆ ಸ್ವಲ್ಪ ಡಾರ್ಕ್ ಇದೆ, ಡಾರ್ಕ್ ಅಂದ್ರೆ ಸ್ವಲ್ಪ ಯೆಲ್ಲೋಸ್ ಇದೆ, ಬ್ಲಾಕ್ ಬ್ಲಾಕ್ ಬಂದಿದೆ.
ಹ್ಮ್ ಬಿಸಿಲು ಒಂದಿದೆ. ಹಾ, ಸ್ವಲ್ಪ ಡಾರ್ಕ್ ಇದೆ. ಹ್ಮ್ ಹ್ಮ್
ನೀವು ಹಾಗೇನೆ ಬನ್ನಿ ಇಲ್ಲಿ ಈ ಕಡೆ ಮುಗಿಸ್ಕೊಂಡು ಇಲ್ಲಿ ನೋಡಿ, ಇದು ಫುಲ್ ಗ್ರೀನ್ ಇದೆ, ಓಕೆನಾ?
ಹಾ, ಗ್ರೀನ್ ನೆರಳ ಇರೋದ್ರಿಂದ ಅಂದ್ರೆ ಸೈಜ್ ತುಂಬಾ ಬೆಳೆದು ಇದೆ ಇದರಲ್ಲಿ.
ಆ ಬೆಳೆದಿದೆ, ಅದೇ ಹೇಳ್ತಿರೋದು ನಾನು.
ಅದು ಅದು
ನೆರಳಲ್ಲಿ ಇದ್ರೆ ಚೆನ್ನಾಗಿ ಬರುತ್ತೆ ತುಂಬಾ.
ಹ್ಮ್
ಆಮೇಲೆ ಗ್ರೀನು ಜಾಸ್ತಿ ಇದೆ ಇದು.
ಹ್ಮ್ ಗ್ರೀನ್ ಕಲರ್ ಜಾಸ್ತಿ ಇದೆ, ಮತ್ತೆ ಫಲವತ್ತತೆನೂ ಚೆನ್ನಾಗಿ ಬಂದಿದೆ.
ಬಿಸಿಲಿದ್ರೆ ಕಲರು ಜಾಸ್ತಿ ಇದೆ, ತುಂಬಾ ಹೆಲ್ದಿಯಾಗಿ ಬರುತ್ತೆ ಇದು. ಎಕ್ಸ್ಪೆರಿಮೆಂಟ್ಗೆ ಅಂತ ಎರಡು ಮಾಡಿ ಇಟ್ಟಿದ್ದೀನಿ ನಾನು. ಒಂದು ನೆರಳಲ್ಲಿದೆ, ಮರದ ನೆರಳಲ್ಲಿ, ಒಂದು ಬಿಸಿಲಲ್ಲಿದೆ.
ಹ್ಮ್
ನೋಡಿ ನಿಮಗೆ ಗೊತ್ತಾಗುತ್ತೆ, ಇದು ಜಾಸ್ತಿ ಗ್ರೀನ್ ಇದೆ, ಅದು ಗ್ರೀನ್ ಕಮ್ಮಿ ಇದೆ, ಅಷ್ಟೇ ಡಿಫ್ರೆನ್ಸ್.
ಹ್ಮ್ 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 ಅಂದ್ರೆ ನೆರಳಲ್ಲಿ ಮಾಡಿದ್ರೆ ನೆರಳಲ್ಲಿ ಮಾಡಿದ್ರೆ ಒಳ್ಳೇದು.
ಇದಕ್ಕೆ ನೆರಳು ಬೇಕು, ಇಂಪಾರ್ಟೆಂಟ್. ನೆರಳಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್ ಸರ್ ನಮ್ಮ ಮಾವಿನ ವೆರೈಟಿ ಯಾವ್ದಿದೆ?
ಹ್ಮ್
ನಮ್ಮ ನಾಟಿನ ಕೇಸರ್ ಹೊಸ ತಳಿ ಸರ್.
ಮ್ಯಾಂಗೋ ಇದು ಕೇಸರ್ ಅಂತ ಹೊಸ ತಳಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಆಗ್ಲೇ ನಿಮ್ ಹ್ಮ್ ಈಗಾಗ್ಲೇ ಹೂವು ಸ್ಟಾರ್ಟ್ ಆಗ್ತಿದೆ
ಒಂದ್ ಎರಡು ಸಲ ಫಸಲು ಬಂದಿದೆ ನನ್ಗೆ. ಹಾ ಹಾ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಹ್ಮ್ ಬನ್ನಿ ಹಾಕೋಣ ಒಂದ್ ನಿಮಿಷ.
ಸರ್. ಈ ತೋಟಗಳಲ್ಲಿ ಜೇನ್ ಪೆಟ್ಟಿಗೆ ಮಾಡೋದ್ರಿಂದ ಅದರಿಂದ ಆಗೋ ಲಾಭಗಳು, ಅನುಕೂಲಗಳು?
ಸರ್, ಜೇನ್ ಪೆಟ್ಟಿಗೆಯಿಂದ ನಮಗೆ ಆದಾಯ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಜೇನನ್ನ ಸಾಕಿದ್ರಿಂದ ನಮ್ಮ ತೋಟ ಇರುತ್ತಲ್ಲ, ತೋಟದಿಂದ ಆದಾಯ ಬರುತ್ತೆ.
ಹ್ಮ್ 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 ಹ್ಮ್
ಹೆಂಗೆ ಅಂದ್ರೆ ನಾವು ನಮ್ದು ತೋಟದಲ್ಲಿ ಪಾಲಿನೇಷನ್ ಆಗುತ್ತೆ, ಪರಾಗಸ್ಪರ್ಶ ಅಂತ ಏನ್ ಹೇಳ್ತೀವಿ ಅದಾಗುತ್ತೆ. ಪರಾಗಸ್ಪರ್ಶ ಆದಾಗ ನಮ್ಮ ತೋಟದಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಮ್
ದುಂಬಿ ಹೋಗಿ ಆ ಹೂವಲ್ಲಿ ಕೂತ್ಕೊಂಡು ಅದು ಇನ್ನೊಂದು ಹೂ ಕೂತ್ಕೊಳ್ಳದೆ ಹೋದ್ರೆ ಅದು ಪರಾಗಸ್ಪರ್ಶನೇ ಆಗಲ್ಲ.
ಆಗಲ್ಲ.
ಯಾವುದೇ ಗಿಡ ಆಗ್ಬೋದು, ಯಾವುದೇ ಸಸ್ಯ ಆಗ್ಬೋದು, ಹೂ ಬಿಡೋ ಹೂ ಬಿಟ್ಟು ಕಾಯಿ ಆಗುವಂತ ಯಾವ ಗಿಡ ಇರುತ್ತೆ ಅದೆಲ್ಲದಕ್ಕೂ ಜೇನು ತುಂಬಾ ಇಂಪಾರ್ಟೆಂಟು. ಒಂದೇನ್ ಹೇಳ್ತೀನಿ ಅಂದ್ರೆ, ಒಂದು ಜೇನೇನಾದ್ರೂ ಇವತ್ತು ನಶಿಸೋದ್ರೆ, ಜೇನೇ ಇಲ್ಲ ಪ್ರಪಂಚದಲ್ಲಿ ಅನ್ನೋದೇನಾದ್ರೂ ಆದ್ರೆ, ಒಂದ್ ಮೂರರಿಂದ ನಾಲ್ಕು ವರ್ಷ ಮಾತ್ರ ಭೂಮಿ ಮೇಲೆ ಜೀವಿಗಳು ಏನು ಸಸ್ಯ ಉಪಯೋಗಿಸ್ಕೊಂಡು ಆ ಜೀವನ ಮಾಡ್ತಾ ಇರೋಂಥ ಜೀವಿಗಳು ಇದಾವೆ, ಮನುಷ್ಯರಾಗ್ಬೋದು, ಪ್ರಾಣಿಗಳಾಗ್ಬೋದು, ಯಾರೇ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಅವು ಒಂದ್ ನಾಲ್ಕು ವರ್ಷ ಆದ್ಮೇಲೆ ಅವನು ನಶಿಸಿ ಹೋಗ್ತವೆ ಅಂತ ನನ್ನ ಒಂದಿದು. ಏನಕ್ಕೆ ಅಂದ್ರೆ ಪರಾಗಸ್ಪರ್ಶ ಆಗದೆ ಹೋದ್ರೆ ಯಾವುದೇ ಗಿಡ ಆಗ್ಲಿ ಕಾಯಿ ಆಗಲ್ಲ.
ಆಗಲ್ಲ.
ಕಾಯಿ ಆಗ್ನಿಲ್ಲ ಅಂದ್ರೆ ಯಾವ್ದೂನು ನಮ್ಮ ಪ್ರಾಣಿಗಳಿಗಾಗ್ಲಿ ಮನುಷ್ಯರಿಗಾಗ್ಲಿ ತಿನ್ನಕ್ ಆಹಾರ ಸಿಗಲ್ಲ.
ಹ್ಮ್
ರಾಗಿ ಆಗ್ಬೋದು, ರಾಗಿ ಹೂ ಬಿಡುತ್ತೆ, ಹೂ ಬಿಟ್ಟಾದ್ಮೇಲೆ ಅದು ಕಾಯಿ ಆಗ್ಬೇಕು ಅಂದ್ರೆ ಪರಾಗಸ್ಪರ್ಶ ಆಗ್ಲೇಬೇಕು.
ಆಗ್ಬೇಕು.
ಯಾವುದೇ ಸಸ್ಯ ಆಗ್ಬೋದು, ನೀ ನನ್ ಮಾವಿದೆ, ಮಾವಾದ್ರೂ ಆಗ್ಬೋದು, ಅದು ಪರಾಗಸ್ಪರ್ಶ ಆದ್ರೇನೆ ಕಾಯಿ ಬಿಡೋದು.
ಹ್ಮ್
ಹಂಗಾಗಿ ಜೇನು ತುಂಬಾ ಇಂಪಾರ್ಟೆಂಟ್.
ಹ್ಮ್
ಹ್ಮ್ ನಾನು ಹಂಗಾಗಿ ಜೇನಿಗೆ ಹೆಚ್ಚಿಗೆ ಮಹತ್ವ ಕೊಟ್ಟಿದ್ದೀನಿ ನನ್ನ ತೋಟದಲ್ಲಿ.
ಸರ್ ಎಷ್ಟು ತಿಂಗಳಿಗೆ ಜೇನುತುಪ್ಪ ರೆಡಿ ಆಗ್ಬೋದು?
ಸರ್, ನಂದು ಎರಡು ತಿಂಗಳಿಗೆ ಹಾರ್ವೆಸ್ಟಿಂಗ್ ಆಗ್ತಾ ಇದೆ.
ಹ್ಮ್
ಒಂದ್ಸಲ ನಾನು ಎರಡು ತಿಂಗಳಿಗೆ ಜೇನುತುಪ್ಪ ತೆಗೆದ್ರೆ, ಈಗ ನೋಡಿ ರೆಡಿ ಇದೆ ಇದು, ತುಪ್ಪ ರೆಡಿ ಇದೆ.
ಹ್ಮ್ ಆಗಲೇ ತುಪ್ಪ ರೆಡಿ ಇದೆ ಸರ್ ಇದು.
ಇದೆಲ್ಲ ಹನಿ ಹನಿ ಚೇಂಬರ್ ಇದ್ದು ತುಪ್ಪ ರೆಡಿ ಇದೆ.
ಹ್ಮ್ ಹ್ಮ್
ಒಂದ್ಸಲ ನನಗೆ ಒಂದೂವರೆಯಿಂದ ಎರಡು ಕೆಜಿವರೆಗೂ ಜೇನುತುಪ್ಪ ಸಿಗುತ್ತೆ ಒಂದು ಡಬ್ಬದಲ್ಲಿ.
ಒಂದು ಡಬ್ಬದಲ್ಲಿ. ಹ್ಮ್ ಹಾಗೆ ಎಷ್ಟು ತಿಂಗಳಾಗಿದೆ ಸರ್ ಇದು?
ಹ್ಮ್ ಸರ್ ಇದು ಇದಾದ್ರೆ ಒಂದು ಒಂದೂವರೆ ತಿಂಗಳಾಗಿದೆ.
ಒಂದೂವರೆ ತಿಂಗಳು.
ಇನ್ನೊಂದು ಹದಿನೈದು ದಿವಸದಲ್ಲಿ ಫುಲ್ ಆಗುತ್ತೆ. ಇನ್ನೊಂದು ಎರಡು ಫ್ರೇಮ್ ಖಾಲಿ ಇದೆ.
ಸರ್, ನಾನು ಬೇರೆ ಕಡೆ ಮಾಡಿದಾಗ ಒಬ್ಬೊಬ್ರು ಈ ಬಾಕ್ಸ್ ಏನಿದೆ ಅಂತ ಎರಡು ಮೂರು ನೋಡ್ಸಿರ್ತಾರೆ
ಎರಡು ಮೂರು ಅಂದ್ರೆ
ಸರ್. ಇದು ಈಗ ನಾವು ಒಂದು ಅನ್ಕೊಳ್ಳೋಣ, ಇದು ಈ ತರದ್ದು ಎರಡು ಮಾಡಿರ್ತಾರೆ, ಇನ್ನೊಂದು
ಇದು ಬ್ರೂಡಿಂಗ್ ಚೇಂಬರು. ಇಲ್ಲ ಸರ್, ಅದು ಅವಶ್ಯಕತೆ ಇಲ್ಲ.
ಅಂದ್ರೆ ಒಂದೊಂದ್ ಕಡೆ ಮಾಡಿರ್ತಾರೆ ಆ ಥರ.
ಆ, ಮಾಡಿರ್ತಾರೆ, ಅದು ಅಷ್ಟೊಂದು ವರ್ತ್ ಅಲ್ಲ. ನಾನು ಮಾಡಿದ್ದೆ, ಟ್ರೈ ಮಾಡಿದ್ದೆ, ತುಂಬಾ ಲಾಂಗ್ ಟೈಮ್ ತಗೊಳುತ್ತೆ.
ಹ್ಮ್ ಹಾ
ಆಮೇಲೆ ವರ್ಷದಲ್ಲಿ ಐ ನಾಲ್ಕರಿಂದ ಐದು ತಿಂಗಳಷ್ಟೇ ತುಪ್ಪ ಸಿಗೋದು ನಮ್ಮ ಪೆಟ್ಟಿಗೆನಲ್ಲಿ.
ಹ್ಮ್
ನಾವು ಜಾಸ್ತಿ ಮಾಡ್ತಾ ಹೋದಾಗ ಅದು ತುಪ್ಪ ಕೆಡೋ ಚಾನ್ಸಸ್ ಇರುತ್ತೆ.
ಹಾ ಹ್ಮ್
ನಾವು ಜಾಸ್ತಿ ಬಿಡಬಾರ್ದು ಅದರಲ್ಲಿ ಪೆಟ್ಟಿಗೆನಲ್ಲಿ. ನಾವು ಹಾರ್ವೆಸ್ಟಿಂಗ್ ಮಾಡಿ ಡಬ್ಬಾಗ ಹಾಕಿದ್ರೆ ಅದು ಕೆಡಲ್ಲ ತುಪ್ಪ.
ಹ್ಮ್
ಇದ್ರಲ್ಲಿ ಇದ್ದಾಗ ಅದು ಈ ಬಿಸಿಲು ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕಾಗಿಲ್ಲ. ಯಾಕೆಂದ್ರೆ ಪೆಟ್ಟಿಗೆ ದೊಡ್ಡದಾದಾಗ ಈಗ ಪೆಟ್ಟಿಗೆ ಇಷ್ಟಿರುತ್ತೆ, ಅದ್ರ ಟೆಂಪರೇಚರ್ ಅದಕ್ಕೆ ಹೆಂಗೆ ಅಂದ್ರೆ ಜೇನುತುಪ್ಪಕ್ಕೆ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕು ಅದು ಕರೆಕ್ಟ್ ಆಗಿ.
ಹ್ಮ್ ಹ್ಮ್
ಟೆಂಪ್ರೇಚರ್ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಜೇನುತುಪ್ಪ ಆಗ್ಲಿ ಹುಳುಗಳಾಗ್ಲಿ ಎರಡಕ್ಕೂ ಹೆಲ್ದಿಯಾಗಿರಲ್ಲ.
ಹ್ಮ್
ಹಂಗಾಗಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕಾಗಿರೋದ್ರಿಂದ ಅದು ಒಂದ್ರ ಮೇಲೆ ಒಂದು ಚೇಂಬರ್ನ ಇಡೋದು ನನ್ ಲೆಕ್ಕ ಒಳ್ಳೇದಲ್ಲ ಅನ್ಸುತ್ತೆ.
ಒಳ್ಳೇದಲ್ಲ.
ಹ್ಮ್
ಅಂದ್ರೆ ಒಂದಿರೋದ್ರಿಂದ ಪೆಟ್ಟಿಗೆ ಜೇನುತುಪ್ಪನೂ ಬೇಗ ಆಗುತ್ತೆ, ಅದಕ್ಕೆ ಹೆಲ್ತಿನೂ ಇರುತ್ತೆ.
ಹ್ಮ್ ಹ್ಮ್ ಹೌದು, ಹೆಲ್ದಿನೂ ಇರುತ್ತೆ. Temperature maintain important, temperature temperature maintain ಆಗುತ್ತೆ.
ಹ್ಮ್
ಹ್ಮ್
ಓಕೆ ಸರ್.
ಸರ್, ಅದ್ರ ಜೊತೆಗೆ ನಾನು ಸ್ವಲ್ಪ Rabbit ಇರ್ಲಿ ಅಂತ ಹೇಳಿ ನಂದು Rabbit ಫಾರ್ಮೇ ಮಾಡಿದ್ದೆ ಮುಂಚೆ.
ಹ್ಮ್
ಅದು ನನಗೆ ಸ್ವಲ್ಪ ಯಾಕೋ ಪ್ರಾಬ್ಲಮ್ ಆಯ್ತು, ನಾನು ಮೇಂಟೈನ್ ಮಾಡಕ್ ಆಗ್ಲಿಲ್ಲ. ನನಗೆ ಸ್ವಲ್ಪ ಅಲರ್ಜಿ ಸ್ಟಾರ್ಟ್ ಆಗಕ್ ಶುರುವಾಯ್ತು ಅದ್ರ ಯೂರಿನ್ ಇಂದ.
ಹ್ಮ್ ಹ್ಮ್
ಹಂಗಾಗಿ Rabbit ಫಾರ್ಮ್ ಸ್ಟಾಪ್ ಮಾಡಿದೆ. ಒಂದ್ ಸ್ವಲ್ಪ ಇರ್ಲಿ Rabbit ಅಂತ ಹೇಳಿ ನಾನು ಮಾಡಿದ್ದನ್ನ ಕಳಿಬಾರ್ದು ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ.
ಹ್ಮ್
ಇದ್ರಲ್ಲೇ ಬಂದ್ ಮರಿಗಳನ್ನ ಸ್ವಲ್ಪ ಸೇಲು ಮಾಡ್ತಾ ಇದ್ದೀನಿ.
ಹ್ಮ್
ಅದ್ರಲ್ಲೂ ಸ್ವಲ್ಪ ಮಟ್ಟಿಗೆ ಆದಾಯ ಇದೆ. ಅದ್ರ ಜೊತೆಗೆ ಸ್ವಲ್ಪ ಗಿಲಿ ಗಿನಿ ಪಿಗ್ ಇದೆ, Guinea pig ಇದೆ.
Guinea pig ಸರ್, ಇನ್ನ ಇತ್ತು ಇದು, ಇವೆಲ್ಲ ಖಾಲಿ ಆಗಿದೆ.
ಹಾ,
ಈಗ ಎರಡು ಮಾತ್ರ ಮಡಿಕೊಂಡಿದ್ದೀರಾ ಕಾರಣ ಎಲ್ಲಾ ತರದ್ದು ಇರೋಕ್ಕೋಸ್ಕರ.
ಎರಡು ಇರ್ಲಿ ಅಂತ ಇರ್ಲಿ ಇರ್ಲಿ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ನಾನು ಫಾರ್ಮ್ ಮಾಡಿದ್ಮೇಲೆ ಅದನ್ನ ಒಂದೋ ಎರಡಾದ್ರೂ ನನ್ನ ಫಾರ್ಮ್ ಅಲ್ಲಿ ಇರ್ಬೇಕು.
ಹ್ಮ್
ಅದು ಇದ್ದಿದ್ದು ಕೊಟ್ಬಿಟ್ಟೆ ಅಂತ ಹೇಳಿ ಪೂರ್ತಿ ಎಲ್ಲ ಖಾಲಿ ಮಾಡ್ಕೊಂಡು ಕೈ ತೊಳ್ಕೊಳ್ಳೋದು ಬೇಡ ಅಂತ ಹೇಳಿ ಇಟ್ಕೊಂಡಿದ್ದೀನಿ.
ಒಂದೆರಡು ಇಟ್ಕೊಂಡಿದ್ದೀರಾ.
ಹ್ಮ್ ಅದ್ರ ಜೊತೆಗೆ ಒಂದೆರಡು ಬಾತ್ಕೋಳಿ ಇದೆ, ಸ್ವಲ್ಪ ಗಿರಿರಾಜ ಕೋಳಿ ಮರಿಗಳಿದೆ, ಮತ್ತೆ ನಾಟಿ ಕೋಳಿ ಇದೆ.
ಹ್ಮ್ ಹ್ಮ್ ಸರ್, ಬಾತುಕೋಳಿ ಮನೆಗಳಲ್ಲಿ ಇರ್ತಾವ?
ಹಾ, ಇರ್ತವೆ.
ಇರ್ತವೆ.
ಹಾ, ತುಂಬಾ ಚೆನ್ನಾಗಿದಾವೆ.
ಹ್ಮ್ ಸರ್, ಅದು ಫುಡ್ ಯಾವ ತರ ಕೊಡ್ತಾ ಸುಮ್ಮನೆ ಹೊರಗಡೆ ಬಿಟ್ಟಿದ್ದೀರಾ?
ಫುಡ್ ಮಾಮೂಲಿನೇ, ಹೊರಗಡೆ ಮೇಯ್ಕೋತವೆ. ನೀನ್ ಸ್ವಲ್ಪ ಪಾಲಿಸು ಮತ್ತೆ ಜೋಳದ ನುಚ್ಚು ಈ ತರ ಸ್ವಲ್ಪ ಕೊಟ್ಕೋತೀನಿ ಅಷ್ಟೇ.
ಹ್ಮ್ ಹ್ಮ್ ಅದೇ ಕೋಳಿಗೆ ಏನ್ ಕೊಡ್ತಾ ಇದೀರಾ ಸೇಮ್.
ಹಾ, ಅಷ್ಟೇ ಸೇಮ್.
ಹ್ಮ್
ಅದು ಹೊರಗಡೆ ಹುಳಗಳು ತಿನ್ನುತ್ತಲ್ವಾ, ಹಂಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್ ಸರಿ.
ಇದೊಂದು ಮಿನಿ ಟಿಲ್ಲರು, ನನ್ನ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳಕ್ಕೆ, ಈ ಸೊಪ್ಪು ಈ ತರದ್ದೆಲ್ಲ ಹಾಕೊಳಕ್ಕೆ.
ಹ್ಮ್ ಯಾರು ಎಷ್ಟು ವರ್ಷ ಸರ್ ತಂದಿದ್ದು?
ಇದು ಎರಡು ವರ್ಷ ಆಯ್ತು
ಎರಡು ವರ್ಷ. ಅವಾಗ ಏನ್ ರೇಟ್ ಇತ್ತು? ಎಷ್ಟು ಎಚ್ ಪಿ ಇದು?
ಸರ್. ಇದು ನನಗೆ ಸಬ್ಸಿಡಿನ ಸಿಕ್ಕಿತ್ತು, ನನಗೆ ಇದು ಹದಿನಾರು ಸಾವಿರಕ್ಕೆ ಸಿಕ್ಕಿತ್ತು ಸಬ್ಸಿಡಿನಲ್ಲಿ.
ಹ್ಮ್ ಹ್ಮ್ ಈಗಾಗಲೇ ಇದು ಹೆಚ್ಚು ಕಮ್ಮಿ ನಲವತ್ತು ಸಾವಿರದ ಗಂಟೆ ಮುಟ್ಟಿದೆ ಈಗ ಆಲ್ರೆಡಿ.
ಹ್ಮ್ ಹಾ, ಇದೆ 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 ಇದೆ.
ಹ್ಮ್
ಇದು ಹಸು ಕೊಟ್ಟಿಗೆ.
ಹ್ಮ್ ಎಷ್ಟದು ಸರ್ ವರ್ಷ?
ಹಸು ಒಂದ್ ಎರಡಿದೆ.
ಒಂದೆರಡಿದೆ.
ಹಾ, ಹಸು ಕೊಟ್ಟಿಗೆ ಪಕ್ಕದಲ್ಲೇನೆ ಒಂದ್ ಮೂರ್ ಹಂದಿ ಸಾಕಿದೀನಿ.
ಹ್ಮ್ ಸರ್, ಹಂದಿ ನಿಮ್ದು ಹಳೆ ವಿಡಿಯೋದಲ್ಲಿ ನೋಡಿದೆ ನಾನು.
ಹಾ
ಹಂದಿ ಸಾಕಕ್ ಕಾರಣ ಮೂರೇ ಮೂರು, ಅದು ಮೂರಿದೆ, ಒಳ್ಳೆ ಮುದ್ದಾಗಿದೆ ಅವು ಒಳ್ಳೆ.
ಹಾ
ಬೇರೆ ಮಾಮೂಲಿ ಹಂದಿ ನೋಡ್ದ ಒಳ್ಳೆ ಮೈಕೈ ಎಲ್ಲ ಮೆತ್ಕೊಂಡು.
ಹಾ ನೋಡಿ ನಂದೆಷ್ಟು ಕ್ಲೀನ್ ಆಗಿದೆ.
ಅದೇ ಈಗ ಮೂರೇ ಮೂರು ಸಾಕ.
ಆಮೇಲೆ ಅದ್ರದ್ದು ಇನ್ನೊಂದು ವಿಶೇಷ ನನಗೆ ವಾಶ್ ಮಾಡಿದೀನಿ, ನಿಮಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಹಂದಿ ಹೇಳ್ತಾರೆ ಫುಲ್ ತುಂಬಾ ಗಲೀಜು, ಏ ಅದೇನಪ್ಪ ಅದು, ಅದ್ರ ಮನೆ ಒಳಗೆ ಇರಕ್ಕಾಗಲ್ಲ, ಸ್ಮೆಲ್ಲು ಅಂತಾರೆ.
ಹ್ಮ್
ನಿಮ್ಗೆ ಇಲ್ಲಿ ಬಂದಿದ್ದೀರಿ ನನ್ನ ಶೆಡ್ಗೆ, ಯಾವ್ದೇ ಸ್ಮೆಲ್ ಇದೆಯಾ?
ಯಾವುದೇ ಸ್ಮೆಲ್ ಇಲ್ಲ, ಯಾವುದೇ ತರದ ಏನು ಸ್ಮೆಲ್ ಇಲ್ಲ.
ಇಲ್ಲ. ನಾನು ಕ್ಲೀನ್ ಮಾಡೋಕೆ ಮುಂಚೆ ಒಂದ್ಸಲ ನೀವು ಬಂದೋಗಿದ್ರೆ ಗೊತ್ತಾಗೋದಿಲ್ಲ, ಅವಾಗ್ಲೂ ಸ್ಮೆಲ್ ಇರಲ್ಲ.
ಹ್ಮ್ ಹ್ಮ್
ಆಮೇಲೆ ಹಂದಿ ಹೆಂಗೆ ಗೊತ್ತಾ, ಸೇಮ್ ನಾವ್ ಹೆಂಗ್ ಸಾಕ್ತಿವಿ ಅದ್ರ ಮೇಲೆ ಆತರ ಇದಾಗುತ್ತೆ. ಆ, ನಾವ್ ಹೆಂಗ್ ಪಾಠ ಮಾಡ್ತೀವಿ ಹೆಂಗೆ. ಈ ನಮ್ಮ ಹಂದಿಗಳು ಹೆಂಗೆ ಅಂದ್ರೆ, ಅದು ಮೇವು ತಿನ್ನೋದೇ ಒಂದ್ ಕಡೆ, ಅದು ಲೆಟ್ರಿನ್ ಒಂದ್ ಜಾಗದಲ್ಲಿ ಬಂದ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಕಡೆ ಎಲ್ ಬೇಕಲ್ಲಿ ಲೆಟ್ರಿನ್ ಮಾಡಲ್ಲ.
ನಾಯಿ ಟ್ರೈನ್ ಮಾಡ್ದಂಗೆ ಮಾಡ್ಬಿಟ್ಟಿದ್ದೀರ.
ಹಾ ನೋಡಿ, ಅದು ಈ ಕಡೆ ಮೂಲೆಯಲ್ಲೇ ಬಂದ್ ಮಾಡೋದು.
ಹ್ಮ್
ಹಾ, ನೆಲ್ಲು ಮಾಡಲ್ಲ, ಈ ಕಡೆ ಮೂಲೆಯಲ್ಲಿ ಬಂದ್ ಲೆಟ್ರಿನ್ ಮಾಡುತ್ತೆ. ನಾನ್ ಮೇವೆ ಆ ಕಡೆ ಹಾಕಿದ್ರೆ ಮೇವ್ ತಿನ್ನತ್ತೆ.
ಹ್ಮ್
ಅದು ಮೇವ್ ತಿನ್ನಕ್ಕೆ ಒಂದ್ ಜಾಗ, ಲೆಟ್ರಿನ್ ಮಾಡಕ್ಕೆ ಒಂದ್ ಜಾಗ, ಆ ತರ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದೆ
ಇದು ಮೇವು ಏನೋ ಕೊಡ್ತಾರ ಸರ್ ಅದಕ್ಕೆ?
ಸರ್. ನಾನು ನಂದು ಬಾಳೆ ಇರೋದ್ರಿಂದ ಬಾಳೆಗೆ ವೇಸ್ಟ್ ಜಾಸ್ತಿ ಬರುತ್ತೆ.
ಹಾ
ಈಗ ಕಟ್ ಮಾಡ್ತಾರೆ, ಸ್ವಲ್ಪ ಎಳೆಗೊನೆ ಬರ್ತವೆ ಮುರ್ಕೊಂಡಿರೋವು, ಮತ್ತೆ ಒಡೆದೋಗಿರ್ತವೆ ಕೆಲವು ಕಾಯಿಗಳು, ಆಮೇಲೆ ಕೆಲವು ಹಣ್ಣಾಗ್ಬಿಟ್ಟಿರ್ತವೆ, ಹುಳ ಆಗ್ಬಿಟ್ಟಿರ್ತದೆ ಅಲ್ಲೇ, ಈ ನವಿಲ್ಗಳೆಲ್ಲ ಡ್ಯಾಮೇಜ್ ಮಾಡಿ ಆ ತರದ್ದೆಲ್ಲ ತಂದು ಹಾಕ್ತೀನಿ.
ಹ್ಮ್ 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 ಹ್ಮ್
ಅದೇ ಸುಮಾರು ಸಿಗುತ್ತೆ. ಮತ್ತೆ ಮನೇಲಿ ಸಿಗೋ ಮುಸ್ರೆ ನೋಡಿ, ಅದು ಈ ಕಡೆ ಬಂದು ಯೂರಿನ್ ಮಾಡ್ತಾ ಇದೆ ಈಗ, ಆ ಕಡೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಮುಸ್ರೆ ಹೀಗೆ ನನ್ನ ತೋಟದಲ್ಲಿ ಗೆಣಸಿದೆ, ಗೆಣಸು ಕಿತ್ತಾಕ್ತೀನಿ.
ಹ್ಮ್
ಹೀಗೆ ನ್ಯಾಚುರಲ್ ಆಗೇ ಸಾಕ್ತಾ ಇದ್ದೀನಿ ನಾನು, ಎಲ್ಲೂ ವೇಸ್ಟ್ ಫುಡ್ ತರ್ದೇನೆ.
ಹ್ಮ್ ಸರ್, ಇದು ಕಾರಣ ಸಾಕಕ್ ನೀವು ಬರೀ ಮೂರೇ ಮೂರು ಸಾಕಕ್ ಕಾರಣ?
ಹಾ ಸರ್, ಮೂರೇ ಮೂರ್ ಅಂದ್ರೆ ಬ್ರೀಡಿಂಗ್ ಪರ್ಪಸ್ಗೆ ಅಂತ ಹಾಕೊಂಡಿದೀನಿ, ಬ್ರೀಡಿಂಗ್ ಮಾಡೋಣ ಅಂತ.
ಹ್ಮ್ ಬ್ರೀಡಿಂಗ್.
ಈಗ ಮೂರರಲ್ಲಿ ನಾನು ಬ್ರೀಡಿಂಗ್ ಮಾಡಿದ್ರೆ ಒಂದ್ರಲ್ಲಿ ಹತ್ತು ಹನ್ನೆರಡು ಮರಿ ಬರುತ್ತೆ.
ಹ್ಮ್ ಎಲ್ಲ ಎಣ್ಣೆ ಮೂರುವ?
ನನ್ಗೆ ಅಟ್ಲೀಸ್ಟ್ ಐದ್ ಮರಿ ಸಿಗ್ಲಿ ಸಾಕು. ಇಲ್ಲ, ಎರಡು ಎರಡು ಹೆಣ್ಣು. ಈ ವೈಟ್ ಏನಿದೆ ಇದು ಯಾರ್ಕ್ಷರ್ ಅಂತ, ಇದೆರಡು ಹೆಣ್ಣು.
ಎರಡು ಹೆಣ್ಣು ಒಂದು ಗಂಡು. ಹ್ಮ್ ಹ್ಮ್
ಇದು ಡ್ಯೂರಾಕ್ ಅಂತ, ಇದು ಗಂಡು, ಇದು ಗಂಡು.
ಡ್ಯೂರಾಕ್ ಗಂಡು.
ಇದ್ರ ಕ್ರಾಸ್ ಮಾಡಿದ್ರೆ ಏನಕ್ಕೆ ಅಂದ್ರೆ ಯಾರ್ಕ್ಷರು ಮರಿ ಚೆನ್ನಾಗಿ ಸಾಕುತ್ತೆ, ಮರಿನ ತುಂಬಾ ಚೆನ್ನಾಗಿ ನೋಡ್ಕೋತದೆ.
ಹ್ಮ್
ಹಂಗಾಗಿ ಯಾರ್ಕ್ಷರ್ ಹಾಕಿದ್ದೀನಿ. ಈ ಡ್ಯೂರಾಕ್ ಏನಕ್ಕೆ ಅಂದ್ರೆ ಇದ್ರಲ್ಲಿ ಫ್ಯಾಟ್ ಕಮ್ಮಿ, ಬಾರ್ ಬಾರ್ ಅಂತ ಏನ್ ಹೇಳ್ತೀವಿ ನಾವು, ಅದು ಕಮ್ಮಿ ಇರುತ್ತೆ.
ಫ್ಯಾಟ್ ಕಡಿಮೆ. ಹ್ಮ್
ಹಂಗಾಗಿ ಎರಡನ್ನೂ ಕ್ರಾಸ್ ಮಾಡ್ಕೊಂಡ್ರೆ ಒಳ್ಳೆ ಮರಿ ಬರುತ್ತೆ, ಮಾರ್ಕೆಟಿಗೆ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಅದ್ ಮಾಡಿದೀನಿ
ಅದು ಎಷ್ಟು ವರ್ಷ ಸರ್ ಇವಕ್ಕೆಲ್ಲ?
ಸರ್. ಇದೆಲ್ಲ ಮೂರ್ ತಿಂಗಳಷ್ಟೇ, ಮೂರ್ ತಿಂಗಳಷ್ಟೇ ಮರಿ ಇದು.
ಮೂರು ತಿಂಗಳು ಅಷ್ಟೇ ಇನ್ನು.
ಈಗಲೂ ಹೆಚ್ಚು ಕಮ್ಮಿ ಒಂದು ಮೂವತ್ತು ಕೆಜಿವರೆಗೂ ಕ್ರಾಸ್ ಆಗುತ್ತೆ. ಹ್ಮ್
ಹ್ಮ್ ಅದು ಸರ್, ಇನ್ನೂ ಏನಾದ್ರು ಫ್ಯೂಚರ್ ಪ್ಲಾನ್ ಇದೆಯಾ ಇದನ್ನೇ ಜಾಸ್ತಿ ಮಾಡಬೇಕು ಅಂತ?
ಇದೆ ಇದೆ ಇದನ್ನೇ ದೊಡ್ಡ ಫಾರ್ಮ್ ಮಾಡೋ, ತೋಟದಲ್ಲಿ ಮಾಡೋ ಪ್ಲಾನ್ ಇದೆ.
ಹ್ಮ್
ನಾನು ಎಲ್ಲವ ಹೇಳ್ತಾ ಇದ್ರು, ಮನೆ ಹತ್ರ ನಿನ್ ಕೈಲಿ ಹಂದಿ ಸಾಕಾಗಲ್ಲ, ಸ್ಮೆಲ್ಲು, ಇಲ್ಲಿ ಇರಕ್ಕಾಗುತ್ತ ನೀನು.
ಹ್ಮ್
ನಮ್ಮನೆಯವರೇ ಬೈದವ್ರು ಎಷ್ಟೋ ಸಲ, ನಮ್ಮನೆ ಹತ್ರ ಬೈಸ್ಕೊಂಡಿದ್ದೀನಿ.
ಹಾ ಹ್ಮ್
ಹಂಗಾಗಿ ಈಗ ನನಗೆ ಅನ್ನಿಸ್ತು, ಅಯ್ಯೋ ಅದು ಮನೆ ಹಂದಿ ಅಲ್ಲ, ಅದು ಆಡು ಕುರಿ ಏನೋ ಸಾಕಿದೀನಿ ಅನ್ನೋ ತರ ಇದೆ.
ಹಾ
ಹಾಗೆ
ಸರ್, ಎಲ್ಲ ಮ್ಯಾಟ್ ವ್ಯವಸ್ಥೆ ಹಸುಗಳು.
ಹಾ, ಎಲ್ಲ ಹಸುಗಳಿಗೆಲ್ಲ ಮ್ಯಾಟು, ಮತ್ತೆ ಸೈಲೇಜ್ ಹಾಕ್ಸ್ಕೊತಾ ಇದ್ದೀನಿ. ಮತ್ತೆ ನಾನೇ ಒಂದೊಂದ್ ಟೈಮ್ ಸೈಲೇಜ್ ಮಾಡ್ಕೋತೀನಿ, ಇಲ್ದೆ ಹೋದಾಗ ಹಾಕ್ಸ್ಕೋತೀನಿ.
ಹ್ಮ್
ಮತ್ತೆ ಒಂದೆರಡು ಹಸು, ಎರಡು ಗಬ್ಬ ಇದೆ.
ಹ್ಮ್
ಮೋಸ್ಟ್ಲಿ ಇನ್ನೊಂದ ಎರಡ್ ಮೂರ್ ದಿವಸದಲ್ಲಿ ಇದು ಕರ ಹಾಕುತ್ತೆ.
ಹ್ಮ್
ಇದು ಇನ್ನೊಂದ ಹದಿನೈದು ದಿವಸ, ಇನ್ನೊಂದು ಹದಿನೈದು ದಿವಸದಲ್ಲಿ ಹಾಕುತ್ತೆ ಇದು.
ಇದು ಮನೆದೇ ಪಡ್ಡೆ, ಇದು ಇದು ತಗೊಂಬಂದಿದ್ದು.
ಹ್ಮ್ ಅಂದ್ರೆ ನಿಮ್ಮ ಮನೆ ಮನೆ ಯೂಸ್ ಹಾಲ್ಗೆ ಹಾಲ್ಗೋಸ್ಕರ ಮಾಡ್ತಾ ಇದ್ದೀವಿ.
ಹಾ ಹಾ ಡೈರಿಗೆ ಹಾಕೋಕೆ ಒಂದೆರಡು ಎಮ್ಮೆ ಇದೆ.
ಹ್ಮ್ ಹ್ಮ್
ಮತ್ತೆ ಅದ್ರ ಜೊತೆಗೆ ಒಂದು ಹದಿನಾರು ಟಗರುಗಳಿದೆ.
ಹ್ಮ್
ಹದಿನಾರು ಟಗರು ಅಂದ್ರೆ ಹದಿನಾಲ್ಕು ಟಗರಿದೆ. ಹದಿನಾಲ್ಕು ಟಗರು ಮತ್ತೆ ಒಂದ ಎರಡು ಹೆಣ್ಮರಿಗಳಿದೆ. ಇದು ಮೀಟ್ ಪರ್ಪಸ್ಗೆ ಅಂತ ಮಾಡಿರೋದು.
ಹ್ಮ್
ಮೀಟ್ ಪರ್ಸ್ ಮಟನ್ ಪರ್ಪಸ್ ಮಾಡಿದ್ದೀನಿ.
ಹ್ಮ್
ಇದು ಹೆಂಗೆ ಅಂದ್ರೆ ನಾನು ನಾಲ್ಕು ಅಥವಾ ಐದು ತಿಂಗಳಿಗೆ ಅಷ್ಟೇನೆ ಸಾಕೋದು. ನಾಲ್ಕರಿಂದ ಐದು ತಿಂಗಳು ಸಾಕ್ತೀನಿ. ಐದು ತಿಂಗಳಾದ್ಮೇಲೆ ಮೀಟ್ ಮೀಟಿಗೆ ಕೊಟ್ಬಿಡ್ತೀನಿ, ಮತ್ತೆ ಹೊಸ ಬೆಚ್ಚ ತಗೊಂಡ್ಬರ್ತೀನಿ ಆ ಥರ.
ಹ್ಮ್ ಹ್ಮ್ ಎಲ್ಲ ಒಂದೇ ಬ್ಯಾಚು.
ಹಾಂ, ಇದೆಲ್ಲ ಒಂದೇ ಬ್ಯಾಚು. ಇದೊಂದು ಮಾತ್ರ ನಂದು ಹಳೇದು ಇದು ಕುರಿ.
ಹ್ಮ್
ಇದೊಂದು ಮರಿ ಹಾಕೈತೆ, ಅದೊಂದು ಸಣ್ಣ ಮರಿ, ಹೆಣ್ಮರಿ ಅದು.
ಹ್ಮ್
ಇದೊಂದು ಮಾತ್ರ ಹಳೇದು.
ಹ್ಮ್
ಇನ್ನೆಲ್ಲ ಖಾಲಿ ಖಾಲಿ ಮಾಡ್ಬಿಡ್ತೀನಿ. ನಾಲ್ಕು ತಿಂಗಳಾದ್ಮೇಲೆ ಖಾಲಿ ಮಾಡ್ಬಿಡ್ತೀನಿ ಆ ಥರ.
ಹ್ಮ್ ಏನ್ ರೌಂಡ್ ನಾವೇ ಓಡಿಸ್ಬೋದು, ಮಧ್ಯೆ ನಿಂತ್ಕೊಬಿಟ್ರೆ ಅದೇ ಓಡುತ್ತೆ ರೌಂಡ್ ಇರ್ತದೆ.
ಹಾ, ಅವ್ರು ಎದ್ರುಕೋತಾರೆ, ಹೊಸಬ್ರಲ್ವಾ, ಎದ್ರುಕೋತಾರೆ.
ಹ್ಮ್ ಸರ್ ಅಲ್ಲೊಂದೇನೋ ಹೊಸ ತರ ನೋಡಿದೆ, ಅದು ನೀರು ಕುಡಿಯೋದ ಅದು.
ಹಾ, ಅದು ಡ್ರಿಂಕ್ ಡ್ರಿಂಕರ್. ಈಗ ನಮ್ಗೆ ಕುರಿಗಳಿಗೆ ನಾವ್ ಎಲ್ಲೋ ಟಬ್ಬಲ್ಲೋ ಅಥವಾ ಯಂತ್ರಲ್ಲೋ ಇರ್ತೀವಿ, ಅದ್ರೊಳಗಡೆ ಅದೇನೋ ಈಕೆ ಇಕ್ಕೋದು ಅಥವಾ ಬಂದ್ ಗಲೀಜ್ ಮಾಡುತ್ತೆ.
ಹ್ಮ್ ಹ್ಮ್
ಇದು ಹಂಗಲ್ಲ, ಆಟೋಮೆಟಿಕ್ ನೀರ್ ಬರುತ್ತೆ. ಹಿಂಗ್ ಪ್ರೆಸ್ ಮಾಡ್ಬಿಟ್ರೆ ಸಾಕು, ಅದು ಇಲ್ಲಿ ನೀರ್ ಕುಡಿಯಕ್ ಬಂದಾಗ ಅದ್ರ ಮೂತಿ ಇಲ್ಲಿ ಎತ್ಕೊ ಇಟ್ಕೊಂಡಾಗ ಪ್ರೆಸ್ ಆಗುತ್ತೆ, ಅದು ಆಟೋಮೆಟಿಕ್ ನೀರ್ ಬರುತ್ತೆ.
ಹ್ಮ್ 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 ಇಲ್ಲಿ ಪ್ರೆಸ್ ಆದ್ರೆ ಸಾಕು, ನೀರು ಲೋಡ್ ಆಗುತ್ತೆ.
ಹಾ, ಪ್ರೆಸ್ ನೀರ್ ಬರುತ್ತೆ, ಅದು ಕುಡಿಯುತ್ತೆ ಎಷ್ಟು ಬೇಕಷ್ಟು ಅಷ್ಟಕ್ಕೆ ಸ್ಟಾಪ್ ಆಗುತ್ತೆ ಅದು.
ಹ್ಮ್ ಹ್ಮ್ ಒಂದೇ ಮಡಗಿರೋದಿಲ್ಲಿ.
ಆ ತರ ಒಂದೇ ಸಾಕು, ಹದಿನೈದು ಕುರಿಗೆ ಅಷ್ಟೇ ಸಾಕಾಗುತ್ತೆ.
ಹ್ಮ್ ಅದೇ ಸರ್, ಇದು ಇನ್ನ ದೊಡ್ಡದೇನಾರು ಬರುತ್ತಾ ಈ ಹಸುಗಳಿಗೆ?
ಹಾ, ಇಲ್ಲ ಕುರಿಗೆಲ್ಲ ಇದೆ, ದೊಡ್ಡ ಹಸುಗ್ ದೊಡ್ಡದಿದೆ, ಅದನ್ನು ಹಾಕ್ತೀನಿ ಇವಾಗ, ಹಸುಗೊಂದು ಹಾಕ್ತೀನಿ.
ಹ್ಮ್
ಹಾ, ಕುರಿಗೆ ಚಿಕ್ಕದು ಬೆಸ್ಟ್.
ಹ್ಮ್
ಮತ್ತೆ ಅದ್ರ ಜೊತೆಗೆ ಈ ಕಾಂಪೋಸ್ಟ್ ಮಾಡಕ್ಕೆ ಅಂದ್ರೆ ಎರೆಹುಳು ತೊಟ್ಟಿಗಳನ್ನ ಮಾಡಿಸಿದ್ದೀನಿ.
ಹ್ಮ್
ಈಗ ಇದು ಎರೆಹುಳು ಗೊಬ್ಬರ.
ಎರೆಹುಳು.
ಎರೆ ಎರೆಹುಳು ಗೊಬ್ಬರ ಅಂದ್ರೆ ಫಸ್ಟ್ ಟೈಮ್ ಮಾಡಿದ್ದೀನಿ ಅಂದ್ರೆ ವೇಸ್ಟ್ ಡಿಕಂಪೋಸರ್ ಹಾಕಿ ಗೊಬ್ಬರ ಮಾಡಿದ್ದೀನಿ.
ಹ್ಮ್
ಇನ್ನೊಂದ್ ಸ್ವಲ್ಪ ಉಳ್ದಿರುತ್ತಲ್ವಾ, ಅದಕ್ಕೆ ಎರೆಹುಳುಗಳು ಬಿಟ್ಟಿದ್ದೀನಿ ಈಗ.
ಎರೆಹುಳು ತಂದು ಬಿಟ್ಟಿದೆ.
ಹಾ, ಎರೆಹುಳು ತಂದು ಬಿಟ್ಟಿದ್ದೀನಿ. ಇದು ಒಂದು ಕಾಂಪೋಸ್ಟ್ಗೆ ಅಂತ ಮಾಡ್ಕೊಂಡಿದ್ದೀನಿ ನನ್ನ ತೋಟಕ್ಕೆ ಅಂತ.
ಹ್ಮ್
ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟು, ನಾನು ಕೊಟ್ಟಿಗೆ ಏನಿದೆ ನನ್ನ ಶೆಡ್ಡು, ನನ್ನ ಶೆಡ್ಡಿಂದ ಕೊಟ್ಟಿಗೆ ತೊಳಿತೀನಿ, ತೊಳೆದಿಂದ ನೀರು ವೇಸ್ಟ್ ಬರುತ್ತೆ.
ಹ್ಮ್ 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 ಅದೇ ಗಂಜ ಏನಾರು ಸ
ಮತ್ತೆ ಅದ್ರ ಜೊತೆಗೆ ಹಂದಿ ಶೆಡ್ ಇದೆ, ಗಂಜ್ಲ ನೀ ತೊಳೆದಿದ್ ನೀರು, ಮತ್ತೆ ಅದ್ರ ಜೊತೆ ಸಗಣಿನೂ ಮಿಕ್ಸ್ ಆಗಿ ಬರುತ್ತೆ.
ಹ್ಮ್ ಹ್ಮ್
ಅದು ಅಂದ್ ಮತ್ತೆ ಹಂದಿದು ಹಂದಿದೆಲ್ಲ ಮಿಕ್ಸ್ ಆಗಿ ಬರುತ್ತೆ.
ಹ್ಮ್
ಅದನ್ನೆಲ್ಲ ಚೇಂಬರ್ ಮಾಡ್ಕೊಂಡು ಪೈಪ್ ಲೈನ್ ಮುಖಾಂತರ ತಗೊಬಂದು ಇದ್ರೊಳಗಡೆ ಬಿಡ್ತಾ ಇದ್ದೀನಿ.
ಹ್ಮ್
ಇದರಲ್ಲಿ ಬಿಟ್ಟು ಇದ್ರಲ್ಲಿ ಫಿಲ್ಟರ್ ಆಗಿ ಈ ಕೆಳಗಡೆ ಪೈಪ್, ಈ ಪೈಪಲ್ಲಿ ಹೋಲ್ಗಳು ಕೊಟ್ಟು ಆ ಹೋಲ್ಗಳಿಗೆ ಮೆಶ್ ಕಟ್ಟಿ ಮತ್ತೆ ಜಲ್ಲಿ ಮರಳು ಮತ್ತೆ ಇದ್ಲು ಎಲ್ಲ ಹಾಕಿ ಫಿಲ್ಟರ್ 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 ಮಾಡ ಮಾಡ್ಕೊಂಡು ಅದು ಈ ಟ್ಯಾಂಕಿಗೆ ಹೋಗಿ ಸ್ಟೋರ್ ಆಗೋ ತರ ಮಾಡಿದೀನಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಬರೀ ನೀರ್ ಮಾತ್ರ ಹೋಗ್ಬೇಕು ಒಳಗಡೆ, ಇನ್ನು ವೇಸ್ಟ್ ಎಲ್ಲ ಇಲ್ಲೇ ಉಳ್ಕೊಂಡು ಆ ತುಪ್ಪ ತಿಪ್ಪ ಒಳಗಡೆ ಜಾರ್ಕೋಬೇಕು.
ನೀರು ಫಿಲ್ಟರ್ ಎಲ್ಲ ಫಿಲ್ಟರ್ ಹಾಕಿ ಕ್ಲೀನಾಗಿ. ಹ್ಮ್
ಇದ್ರೊಳಗಡೆ ಫಿಲ್ಟರ್ ಆಗಿ ಹೋಗಿ ಇದರಿಂದ ಇದರಿಂದ ಒಂದು ಮೋಟ್ರು,
ಮೋಟ್ರ್ ಮಾಮೂಲಿ.
ಇದಕ್ಕೊಂದು ಮೋಟ್ರ್ ಹಾಕೊಂಡು ಇದರಿಂದ ನನ್ನ ತೋಟಕ್ಕೆ ಪೈಪ್ ಲೈನ್ ಹೋಗೋ ತರ ಪ್ಲಾನ್ ಮಾಡಿದೀನಿ.
ಹ್ಮ್ ಎಷ್ಟು ಆಡ ಇದೆ ಸರ್ ಇದು?
ಇದೊಂದು ಎಂಟು ಅಡಿ ಆಳ ಇದೆ. ಹ್ಮ್ ಮತ್ತೆ ಹಾ ತುಂಬಿದೆ.
ಎಂಟು ಅಡಿ ಆಡ. ಈಗಾಗಲೇ ತುಂಬಿದೆ.
ಮತ್ತೆ ಇದ್ರ ಜೊತೆಗೆ ನಂದು ತಿಪ್ಪೆನಲ್ಲಿ ಆ ತಿಪ್ಪೆ ಕರಗುತ್ತಲ್ಲ, ಕರಗ್ದಾಗ ತಳದಲ್ಲಿ ನೀರ್ ಬರುತ್ತೆ.
ಹ್ಮ್ ಬರುತ್ತೆ.
ಆ ನೀರು ಕೂಡ ಆ ಕಡೆ ಎರಡು ಪೈಪ್ ಕೊಟ್ಟಿದ್ದೀನಿ, ಅದ್ರಲ್ಲಿ ಫಿಲ್ಟರ್ ಆಗಿ ಅದು ಕೂಡ ಆ ನೀರು ಇದ್ರೊಳಗಡೆ ಬರ್ಬೇಕು.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿ ಡೈರೆಕ್ಟ್ ಅಲ್ಲಿಂದ ಆದ್ರೂ ಅಲ್ಲಿ ಆ ಯಾವ ಎರಡು ಪೈಪ್ ಇದೆಯಲ್ಲ ಅಲ್ಲಿಂದ ಅಲ್ಲಿಗೆ ಹೋಗುತ್ತೆ.
ಹಾ, ಅಲ್ಲಿಂದ ಅಲ್ಲಿಂದ ಹಾ ಅವೆರಡು ಪೈಪಿಂದ ಹೋಗ್ಬೇಕದು. ಆ ತರ ಪ್ಲಾನ್ ಮಾಡಿ ಮಾಡಿದೀನಿ.
ಹ್ಮ್ ಹ್ಮ್
ಇದು ಯಾವ್ದು ನೀರ್ ವೇಸ್ಟ್ ಆಗ್ಬಾರ್ದು. ಸುಮ್ನೆ ಈಗ ಕೆಲವರು ಹಸು ಫಾರಂ ಮಾಡಿರ್ತಾರೆ, ಚರಂಡಿಗೆ ಬಿಡ್ತಾರೆ, ಇದೆಲ್ಲ ವೇಸ್ಟ್ ಆಗುತ್ತೆ.
ಹ್ಮ್ ಈಗ ಜೀವಾಮೃತ ಟೈಪ್ ಅಲ್ಲಿ ಮಾಡ್ತಾ ಇದ್ದೀರಾ?
ಹಾ, ಜೀವಾಮೃತ ಮಾಡೋ ಅವಶ್ಯಕತೆನೇ ಇಲ್ಲ ಈ ತರದನ್ನೆಲ್ಲ ಮಾಡ್ಕೊಂಡ್ರೆ.
ಇಲ್ಲ. ಹ್ಮ್ ಹಾ ಹ್ಮ್
ಆಮೇಲೆ ನೀರು ಸೇವ್ ಆದಂಗಾಯ್ತು, ತೋಟಕ್ಕೆ ಇದೇ ನೀರ್ ಕೊಟ್ಟಂಗಾಯ್ತು, ಮತ್ತೆ ಅದ್ರ ಜೊತೆಗೆ ಈ ಒಳ್ಳೆ ಪೌಷ್ಟಿಕಾಂಶ ಗೊಬ್ಬರ ಸಿಕ್ತಂಗಾಯ್ತು ತೋಟಕ್ಕೆ. ಆ ದೃಷ್ಟಿಯಿಂದ ಅದ್ ಮಾಡಿದೀನಿ.
ಹ್ಮ್
ಮತ್ತೆ ಹಾಗೆ ನಿಂಬೆ ಗಿಡಗಳು, ಮತ್ತೆ ಸಪೋಟ ಗಿಡಗಳು, ಸೀಬೆ ಗಿಡಗಳು, ಮತ್ತೆ ಅಡಿಕೆ ಗಿಡಗಳು ನಾಟಿ ಮಾಡಿದೀನಿ.
ಹ್ಮ್ ಹ್ಮ್ ಎಲ್ಲಾ ವೆರೈಟಿನೂ ಇದೆ, ಇಂಥದಿಲ್ಲ ಅನ್ನಂಗೇನಿಲ್ಲ, ಇಂಥದಿಲ್ಲ ಅನ್ನಂಗೇನಿಲ್ಲ, ಎಲ್ಲ ವೆರೈಟಿನೂ ಇದೆ.
ಹೀಗೆ ಹಾ ಎಲ್ಲ ವೆರೈಟಿ ಇದೆ. ಹಾ, ಎಂತ ಇಲ್ಲ. ಮತ್ತೆ ಮರ್ಗೆಣಸ್ಗಳನ್ನ ಮರ್ಗೆಣಸ್ ನಾಟಿ ಮಾಡಿದೀನಿ.
ಹ್ಮ್ ವಾಟರ್ ಆಪಲ್.
ಮತ್ತೆ ಇದು ವಾಟರ್ ಆಪಲ್ಲು. ಹಾ, ಆಲ್ಮೋಸ್ಟ್ ನಾ ರೈತರ ತೋಟದಲ್ಲಿ ಇರ್ಬೇಕಾದಂಥದ್ದು ಎಲ್ಲದು ಇಟ್ಕೊಂಡಿದೀನಿ.
ಹ್ಮ್.
ಹಾ.